Akashvani Mangalore. ಉಡಲ್ದ ಪಾತೆರ ಬಿನ್ನೆರೆನೊಟ್ಟು ಪಾತೆರಕತೆ. ಇನಿತ್ತ ಉಡಲ್ದ ಪಾತೆರ ಕಾರ್ಯಕ್ರಮಡು ತನ್ನ ಜೀವನಾನುಭವನು ಪಟ್ಟೊನುನ ಬಿನ್ನೆರು ಕಂಬುಳ ಕ್ಷೇತ್ರದ ಸಂಘಟಕೆ ಗುಣಪಾಲ ಕಡಂಬ ಬೆದ್ರ.
ಪ್ರೀತಿದ ಶ್ರೋತೃಲೆಗ್ ಇನಿತ್ತ ಕಾರ್ಯಕ್ರಮಗು ಮೋಕೆಡ್ ಎದ್ಕೊನೊಂದುಲ್ಲೆ ಶ್ರೋತೃಲೆ. ತುಳುನಾಡು ಪಂಡನೆ ಅಂಚನೆ ಮುಲ್ಪದ ಸಂಸ್ಕೃತಿ, ಆಚರಣೆ, ಆರಾಧನೆ ಒಂದು ಪೂರ ಭಿನ್ನವಾಯಿನವು ಬೊಕ ವಿಶಿಷ್ಟವಾಯಿನವು. ನಮಕ್ ಭೂತಾರಾಧನೆ, ನಾಗಾರಾಧನೆ, ದೈವಾರಾಧನೆ ದೊಟ್ಟುಗು ಎಂಚ ನಮ ಉಲ್ಲನ ಅಂಚನೆ ಜಾನಪದ ಕ್ರೀಡೆ ಪನ್ನಗ ನಮಕ್ ಸುರೂಕು ನೆನಪಾಪುನೆ ಕಂಬುಲ. ಕಂಬುಲ ನನ್ನ ದುಂಬುಲ ಪನೊಂದು ನಮ್ಮ ದುಂಬುವರಿ ಪೊಂದಿಪ್ಪುನ ಈ ಪೊರ್ತುಡು ಇನಿ ಎನ್ನೊಟ್ಟುಗು ಇಪ್ಪುನ ಬಿನ್ನೆರು ಕಂಬಳ ಕ್ಷೇತ್ರದ ಭೀಷ್ಮೆ ಪಂದೆ ಪುಗಾರ್ತೆ ಪಡೆಯಿನ ಗುಣಪಾಲ ಕಡಂಬ ಮೇರು. ಕಂಬಳ ಕ್ಷೇತ್ರಡು ಹಿರಿಯರಾದ ಸಂಘಟಕರಾದ ಬೆನೊಂದಿಪ್ಪುನ ಮೇರು ಅರೆನ ಬದುಕಿಡು ತೂಯಿನಂಚಿನ ಕಂಬಳ ಕ್ಷೇತ್ರದ ಅನುಭವ ಬೊಕ್ಕ ಆರು ಆನಿ ತೂಯಿನ ಕಂಬಳ ಕ್ಷೇತ್ರಗಳ ಇನಿ ಆ ಒಂದಿಪ್ಪುನ ಕಂಬಳದ ಬದಲಾವಣೆ ಉಂದಿನ ಮಾತ ಇನಿ ಅರೆಡನೆ ನಮ್ಮ ಕೇಂದ್ರ ತೆರಿಯೋನುಗ. ಗುಣಪಾಲ ಕಡಂಬೆರೆ ಇರೆಗ್ ಇನಿತ ಕಾರ್ಯಕ್ರಮಗು ಮೋಕೆಡು ಎದ್ಕೊನೊಂದುಲ್ಲೆ.
ನಮಸ್ಕಾರ.
ಯಾನೆ ಕಡತೆ ಪಂಡೆ ಕಂಬಳ ಕ್ಷೇತ್ರನು ತೂವೊಂದು ಪುನಃ ಕೆಲವೇ ಕೆಲವು ಹಿರಿಯ ಕೆಳಗಡೆ ಈರ್ಲ ಒರಿ ಇತ್ತೆದ ಪನ್ಪುನ ಇಡ್ ದುಂಬು ಇರೇನ ಎಲ್ಲಿಯೊಪ್ಪು ಎಂಚೆತ್ತುಂಡು, ಇರೇನ ಬಾಲ್ಯಕಾಲ ಎಂಚೆತ್ತುಂಡು ಅವೇನ ಒಂಚೂರು ನೆನಪು ಮಲ್ತೊನ್ಲೆ.
ಮಲ್ಲ ಕೃಷಿಕ ಮನೆತನೋಡು ಬಿಡ್ತಾನೆ. ಕೊಳಕ್ಕೆ ಇರುವತ್ತೂರು ಒಂದು ಐತೆ ಪುದರ್. ಕೊಳಕ್ಕೆ ಅಂದಾಯ ಬತ್ತನ ಪಂಡ ಎಂಗ್ಲೊಂಜಿ ಮುಪ್ಪ ಮುಡಿ ಕಂಬಳದ ಜಾಗ. ಬಹುಶಃ ವಿಜಯನಾಥ್ ಶೆಣೈ ಮಣಿಪಾಲದಾರ್ಪನ್ನ ಪ್ರಕಾರ ದಕ್ಷಿಣ ಕನ್ನಡ ಬೊಕ್ಕ ಉಡುಪಿ ಜಿಲ್ಲೆಡ್ ವಾ ಮತಸ್ಥೆರ್ನ ಇಟ್ಲ ಆ ಕೊಳಕೆದ ಚಾವಡಿದಾತ ಮಲ್ಲ ಚಾವಡಿ ಏರ್ನಲ್ಪ ಇಚ್ಚು. ಕೊಳಕ್ಕೆ ಅಂದ ದಯ ಬತ್ತನ ಪಂಡ ನಮಕ್ ಬಾರ್ ಬುಳೆ ಪುನಕ್ಲೆಗ್ ಸುರುತ ಬುಳೆ ಕಾರ್ತಿ, ರಡ್ನೆ ಬುಳೆ ಸುಗ್ಗಿ, ಮೂಜಿನದ ಬುಳೆ ಕೊಳಕೆ. ಎಂಕಲ್ನ ಈ ಕೊಳಕೆದ ಜಮೀ ಭೂಮಿಡು ಪ್ರತಿ ಒರಿ ಒಕ್ಕೆಲ್ದಾಗಲ್ಲ ಇತ್ತು ಮಲ್ಲ ಜಾಗಡ ಅಗಲಗಲಿಗೆ ಸೇರಿನ ಕಂಡದ ಬರಿಟ್ಟು ಒಂಜಿ ಕೆರೆ ತಲಕ ಮಲ್ತದೆ. ಐಟು ಏತಡ್ಡ ಪನ್ನೆಟ್ಟಾವಡು ಕೊಂತುಡಾವಡು ನೀರು ದೆತ್ತದು ಕೊಳಕೆದ ಬೆಳೆ ಮಲ್ಪಿದೆ.
ಹ್ಮ್
ಆತ ನೀರಾಶ್ರಯದ ಫಲವತ್ತತೆಯಾಯನ ಭೂಮಿಯವು. ಅಂಚ ಅದಕ್ಕೆ ಕೊಳಕೆ ಇರುವತ್ತೂರು ಬತ್ತನ ಇರುವತ್ಮೂರು ಸುಮಾರುಲ್ಲ. ಕಾರ್ಕಳಡ್ದು ಬೆಳುವಾಯಿ ಅತನ ಮೂಡುಬಿದ್ರಿಗೆ ಬರ್ನಾಗ ಕಾರ್ಕಳಡ್ದು ಒಂಜಿ ನಾಲ್ಕು ಕಿಲೋಮೀಟರ್ ಬರ್ನಾಗ ಮೊರತ್ತಂಗಡಿ ಅಂತ ಇಕ್ಕುಣು. ಮೊರತ್ತಂಗಡಿ ದಲ್ಪ ನಮ್ಮ ಇರುವತ್ತೂರು ಹೋಗುವ ರಸ್ತೆ ಉಂಟು, ಅದು ಮೇಯ್ನ್ ಮುಖ್ಯ ರಸ್ತೆನೇ ಇತ್ತ ಉಂಟು.
ಹ್ಮ್ ಹ್ಮ್ ಹ್ಮ್
ದಯನ್ ಪಂಡ ಒಂಜಿ ಕಾಲುಡು ಅವು ಎಂಚೇತನ ಪಂಡ ಸುತ್ತ ಪರ್ವತಾವೃತ ಆಯಿನ ಅಂಚಿನ ಭೂಮಿ. ಪ್ರಾಯಶಃ ಇನಿ ಕೊಳಕೆ ಇರುವತ್ತೂರದ ಜನ ನೆನಪೋಡು ಪುನಃ ಭಾರಿ ಮುಖ್ಯ ವ್ಯಕ್ತಿ ಪಂಡ ಸರಿ ಎಂ ವಿಶ್ವೇಶ್ವರಯ್ಯ. ಸುತ್ತ ಪರ್ವತಾವೃತದ ಎಂಕಲ ಜಮೀನ್ದ ರಡ್ಡು ಬರಿಟ್ಲೆ ಬರ್ಪನ ತುದಿಕ್ ಮಧ್ಯಡು ಕಟ್ಟೆ ಕಟ್ಟದ ಅಣೆ ಕಟ್ಟಪಾಡದು ಆ ಊ ಇಡೀ ಸರೋವರ ಮಲ್ಪುನಂಚಿನ ಒಂಜಿ ಪ್ಲ್ಯಾನ್ ಫೈನಲೈಸ್ ಆದಿಪ್ಪನ ಪೊರ್ತುಡು ಕಡೇತ ಅಂತಿಮ ತೀರ್ಮಾನವು ಆ ಪಗದ ಚೀಫ್ ಇಂಜಿನಿಯರ್ ಆದಿತ್ತನಂಚಿನ ಸರಿ ಎಂ ವಿಶ್ವೇಶ್ವರಯ್ಯನ ಕಡೆಗೆ ಪೋಣು.
ಹ್ಮ್ ಓಹ್
ಆರು ಸಾಯಿಲ್ ಟೆಸ್ಟ್ ಪೂರ ಮಲ್ತದ ಆರ್ನ ಫೈನಲ್ ನಿರ್ಧಾರ ಪಂಡಿರು ಒಂದು ಸೀಪೇಜ್ ಬರ್ಪುನ ಒಂದು ಉತ್ತುಜಿ ನೀರು ನೆಟ್ಟು ಒಂದು ಪಂಡು ಒಂಜಿ ತೀರ್ಮಾನ ಕೊರನೆ ಹಿಡ್ದಾತ್ರ ಅವು ಡ್ಯಾಮ್ ಆಪುನ ಪ್ರಾಕೃತಿಕ ಜಲಾಶಯ ಆಪುನ ಅಂಚಿನ ಉತುದು ಅಪಗ ಪಂತನ ಪರಕ್ಕೆಲ್ ಪೂರ ಜನಕುಲು ಎಂಕಲ್ನ ಕಾಲುಡ್ಲ ಎಂಗುಲು ಐನು ತೀರ್ದನಂಚಿನ ಐನು ತುಯ್ಯ.
ಹ್ಮ್ ಹ್ಮ್ ಹ್ಮ್
ಒಂಜಿ ರೈತನ ಅಂತಸ್ತು ತೀರ್ಮಾನ ಮಲ್ಪೆದನ ಆ ಕಾಲ ಎಂಚಿತ್ತು ಪಂಡ ಆಯನ ಜಾಲಡಿ ಏತ್ ಮಲ್ಲ ಭತ್ತದ ತುಪ್ಪೆ ಉಂಡು, ಕಿದೆತ್ತ ಬಾಕಿಲ್ಡಿ ಏತ್ ಮಲ್ಲ ಬೆಜಕ್ಕರೆದ ಮುಟ್ಟೆ ಉಂಡು, ಕಿದೆಟ್ಟು ಏತ್ ಜಾನುವಾರ್ಲುಲ್ಲ ಎರ್ಲುಲ್ಲ. ತೇಬಂಡ ಎಂಕಲ್ನ ಇಲ್ಲಡ ಎಂಚೆತ್ತನ ಪಂಡ ಎರ್ಲೆನ ರಡ್ಡಿಕಿದೆ, ಎರ್ಮೆಲ್ನೇ ರಡ್ಡಿಕಿದೆ, ಜಾನುವಾರ್ಲನ್ನೇ ಬೇತಕಿದೆ, ಕಂಜಿಲೆಗೆ ಬೇತಕಿದೆ, ಕಂಚಿಲನ್ ಬನ್ನಿ ಇಂಚಿನ ಒಂಜಿ ಮಲ್ಲ ಕೃಷಿಕ ಮನೆತನಡು ಪುಟ್ಟುದು. ಮಸ್ತ್ ಶ್ರೀಮಂತ ಮನೆತನಡು ಪುಟ್ಟುಂಡಲ್ಲ ಮಸ್ತ್ ಕಷ್ಟ ಅನುಭವ ಕೊಡಾಂಡು. ಪಂಡ ಎನ್ನ ಬಾಲ್ಯಡು ಇಂಕು ಒಂಜಿ ಒಂಜರೆ ವರ್ಷ ಇಪ್ಪುನಗನೆ ಎನ್ನ ಪಪ್ಪ ಆದ ಕಾಲದ ಪಟ್ಲಿರೋದು ಅರ ಕಾಲ ನಿಧಾನ ಯಾರು ಆಯ್ನ ಹಿಡ್ದಾತ್ರ ಮಲ್ಲ ಆಸ್ತಿ ಭೂಮಿಟ್ಟು ಸಮಸ್ಯೆలు ಬತ್ತನು. ಏನ ಅಜ್ಜಿ ಬದುಕದಿತ್ತೇರು ಐದು ಬೊಕ್ಕ ಒಂಜಿ ವೀಲ್ದ ಮಾತು ಸಮಸ್ಯೆలు ಮತ್ತನು. ಆಯ್ನ ಹಿಡ್ದಾತ್ರ ಎಂಕ್ಲು ನಿಜವಾದ ಅನುಭವ ಇಪ್ಪುನ ಅನುಭವ ಇಪ್ಪುನ ಭೂಮಿ ಎಂಕ್ಲ ಕೈ ತತ್ತನು. ಅಂಚ ಎಜುಕೇಷನ್ಗ್ಲ ಬಾರಿ ಒಂಚೂರು ಸಮಸ್ಯೆ ಬತ್ತನು. ಆಂಡಲ ಯಾನು ವೆನ್ ಸವಾಲಾದ ಸ್ವೀಕರಿಸೋದು. ಕಾರ್ಕಳದ ಇರುವತ್ತೂರು ಎನ್ನ ಪ್ರಾಥಮಿಕ ಶಿಕ್ಷಣ ಇತ್ತ ಶತಮಾನೋತ್ಸವ ಆಚರಿಸುವ ಒಂದು ಇಪ್ಪನ ವರ್ಷ ಆಯ್ನ ಮುಗಿತು. ಕಾರ್ಕಳದ ಭುಜಬಲಿ ಬ್ರಹ್ಮಚಾರಿ ಆಶ್ರಮಡು ಎನ್ನ ಎಡಮನೆ ಕ್ಲಾಸ್ ಮಾಡು ಅಪ್ಪಗ ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಮುಗೀತದೆ ಸಂಸ್ಕೃತ ವಿದ್ಯಾಭ್ಯಾಸ ಧಾರ್ಮಿಕ ಸಂಸ್ಕಾರ ಮತ್ತು ಅದು ಕಾರ್ಕಳದ ಬೋರ್ಡ್ ಹೈಸ್ಕೂಲ್ಡು ಏನು ಬೋರ್ಡು ಪಂಡೆ ತ್ಯಾಬಂಡ ಅಪಗ ಬೋರ್ಡ್ ಹೈಸ್ಕೂಲ್ದ ಏತ್ ಪುದರಿತ್ತನ ಬಂಡ ಎಂಟನೇ class eighth standard A B C D E F section ಮುಟ್ಟ ಇತ್ತನು. ಅಂಚ ಅವಳು ಪ್ರವೇಶ ಪಡೆಯುವನೇ ಅದು ಸುಲಭ ಇಚ್ಚು. ಎಂಕ್ ದಾಯಾನು ಬೋರ್ಡ್ ಹೈಸ್ಕೂಲ್ನ ಆಯ್ಕೆ ಮಲ್ತೆ ಅನ್ಪಂಡ A C C N C C ಬಾರಿ ಇಂಟ್ರೆಸ್ಟ್ ಇತ್ತು.
ಇಂಟ್ರೆಸ್ಟ್ ಇತ್ತು. ಹ್ಮ್.
ಅಪ್ಪಗ ಆಶ್ರಮಡು ಎಂಚೈತನ ಬಂಡ ಎಂಗಲ್ನ ಭುವನೇಂದ್ರ ಹೈಸ್ಕೂಲ್ ಪೋಪನಾಗ್ಲೇ ಮಾತ್ರ ಅವಳು ಇಪ್ಪರ ಅವಕಾಶ, ಬೋರ್ಡ್ ಹೈಸ್ಕೂಲ್ ತಗ್ಲೆಗೆ ಅವಕಾಶ ಇತ್ತೀಚೆ ಮಲ್ಲತ್ತನ ಪಂಡ್ಯಾನ ಆಶ್ರಮ ಬೋರ್ಡ್ ಪಿದಾಯ ಬತ್ತ.
ಹ್ಮ್. ಓ. ಇಜ್ಜಿ. ಹ್ಮ್. ಹ್ಮ್.
ಹಿಂಗೆ ಮಸ್ತ್ ಜನ ಸಹಾಯ ಮಲ್ತೀರ ಆ ಟೈಮ್. ಎನ್ನ ಕಾಲೇಜ್ ವಿದ್ಯಾಭ್ಯಾಸ ಶಿವಮೊಗ್ಗದ ಸಹ್ಯಾದ್ರಿ ಕಾಲೇಜಿಲ್ಲ, ಶಿವಮೊಗ್ಗದ ಡಿ ವಿ ಎಸ್ ಕಾಲೇಜ್.
ಹ್ಮ್ ಹ್ಮ್.
ಅಪ್ಪಗೆ ಏನು ಎನ್ ಸಿ ಸಿಡು ಮಸ್ತ್ ಪ್ರಯತ್ನ ಮಲ್ತದೆ ಬೇರೆ ಬೇರೆ ರಾಜ್ಯದಲ್ಲಿನ ಟ್ರೈನಿಂಗ್. ಅರವತ್ತೆಂಟನೇ ಇಸ್ವಿಡು ಏನು ಸೆಕೆಂಡ್ ಇಯರ್ ಡಿಗ್ರಿ ಇಪ್ಪನಾಗ ರಾಜಸ್ಥಾನದ Udaipur to four guards attachment course ಆಯ್ಕೆ ಆಯ್ತಾ.
ಹ್ಮ್.
ಪ್ರಯೋಜನ ಸಾಧಾರಣ ಬಂಡ ಫೈನಲ್ ಇಯರ್ ಡಿಪ್ಪನಾಗ ಅರವತ್ತೊಂಬತ್ತನೇ ಇಸ್ವಿಡು ದೆಹಲಿದ ಗಣರಾಜ್ಯೋತ್ಸವಗೂ ಆಯ್ಕೆ ಆಪನಂಚಿನ ಅವಕಾಶ ತಿಕ್ಕಣ.
ಹ್ಮ್. ತಿಕ್ಕಣ್.
ಅಣ್ಣ ನೆಟ್ಟು ಒಂಜಿ ರೋಚಕವಾಯಿನ ವಿಚಾರ ಬಂಡ ಸೆಕೆಂಡ್ ಇಯರ್ದ ಎನ್ನ ರಡ್ಡು ಪಾರ್ಟ್ ಉರಿದಿತ್ತನು. ಭಾರಿ ಕಷ್ಟೋಡು ಓದೊಂದಿತ್ತು. ನನ್ನ ಬಾವೇರು ಅಲ್ಪ ಹೋಟೆಲ್ ಇತ್ತು, ಅರಡಪ್ಪ ಇತ್ತದಿಯಾನ ಓದೊಂದಿತ್ತನು ಟೈಮು.
ಹ್ಮ್.
ಸೆಕೆಂಡ್ ಇಯರ್ದ ಪಾರ್ಟ್ ರಡ್ಡು ಒರಿನ ಕ್ಯಾರಿ ಓವರ್ ಸಿಸ್ಟಮ್ ಇತ್ತು. ಅಕ್ಟೋಬರ್ ಸಿಕ್ಸ್ಟೀನ್ತ್ಗೆ ಐತ ಪಬ್ಲಿಕ್ ಪರೀಕ್ಷೆ ಪ್ಯಾರಲಲ್ ಅದು ಅಕ್ಟೋಬರ್ ಸಿಕ್ಸ್ಟೀನ್ತ್ಗೆ ಪಬ್ಲಿಕ್ ಪರೀಕ್ಷೆ. ಯಾನು ಭಾರಿ ಯೋಚನೆ ಮಲ್ತೆ, ಎನ್ನ ಬಾವೆರಡಪ್ಪ ಭಾರಿ ಕಷ್ಟೋಡು ಇಪ್ಪನು ನಮ್ಮ ಸರಿಯಾ ತಪ್ಪ ಅಂತ ಭಾರಿ ನಿರ್ಧಾರ ಮಲ್ತೆ.
ಹ್ಮ್. ಹ್ಮ್.
ಪ್ರಿನ್ಸಿಪಾಲ್ ರೆಡಪ್ಪ ಕೇಳಿದೆ, ಸರಿ ಹೀಗೆ ಆಗಿದೆ ಏನು ಮಾಡಬೇಕು?
ಹ್ಮ್.
ಪ್ರಿನ್ಸಿಪಾಲ್ರಿಗೆ ಏನೋ ನೇಚರ್ ಗೊತ್ತುಂಟು. ಆರು ಏನು ಪಂಡ ಆ ವರ್ಷ ಏನು ಜನರಲ್ ಸೆಕ್ರೆಟರಿ ಆದಿತ್ತೆ ಯೂನಿಯನ್ದ, you select the best ಅಂತ ಬಂಡೆ. ಯಾನ ಪರೀಕ್ಷೆ ಬಿಡಿಯೇ ಎಲ್ಲೆಲ್ಲ ಬರ್ಕೊಂಡು ಪರೀಕ್ಷೆ ರಿಸ್ಕ್ ತೊಂಡೆ.
ಹ್ಮ್ ಹ್ಮ್.
ರಿಸ್ಕ್ ಬಂಡ ಫಸ್ಟ್ ಸೆಲೆಕ್ಷನ್ ಕ್ಯಾಂಪೇ ಫೈನಲ್ ಹತ್ತು ನಾಲ್ಕು ಕ್ಯಾಂಪ್ ಉಂಟು. ಫಸ್ಟ್ ಒಂಜಿ ಮುಪ್ಪ ಜನ ಇತ್ತೆರಡ ಮುಪ್ಪ ಮುಪ್ಪತ್ತೆಂಟು ಐದು ಜನ ಇತ್ತೆರಡ ಕಡೀಕ ಸೆಲೆಕ್ಷನ್ ಆಜಿ ಮಾತ್ರ ಫೈನಲ್ ಸೆಲೆಕ್ಷನ್. ಫಾರ್ಚುನೇಟ್ಲಿ ಎನ್ನ ಪ್ರಯತ್ನನ ಅಥವಾ ದೇವರನ ದಯನ ಹಿರಿಯರ್ನ ಆಶೀರ್ವಾದ ಫೈನಲ್ ಏನು ಸೆಲೆಕ್ಷನ್ ಆಯ್.
ಹ್ಮ್.
ಫೈನಲ್ ಸೆಲೆಕ್ಷನ್ ಅದು ದಶಂಬರ ತಿಂಗಳು last week third week Delhi board.
ಓ.
ಪೋಂಡ ಪಿರ ಬರ್ಪುನು ಫೆಬ್ರವರಿ ಫಸ್ಟ್ ವೀಕ್ ಅವಳು ಮಾರ್ಚ್ ಪ್ರಾಕ್ಟೀಸ್ ಬಕ್ಕೊಂಜಿ ಕುಡೊಂಜಿ ಪೂರ ಇಪ್ಪು ಹತ್ರ. ಹೊಸತ್ತು ಜೀವನ ಅನುಭವ ಅವಲ ಆಂಡಲ ಇಡೀ ದೇಶದ ಪೂರ ಜನಕುಲ್ನ ಸಾಂಸ್ಕೃತಿಕ ಆಹಾರ ಪದ್ಧತಿ ಬೊಕ್ಕ ರಾಷ್ಟ್ರಪತಿನ ಭೇಟಿ ಆಪನ ಅಂಚಿನ ಅವಕಾಶ, ಪ್ರಧಾನಮಂತ್ರಿನ ಭೇಟಿ ಆಪನ ಅವಕಾಶ ಅವು ಪೂರ ತಿಕ್ಕಂಡಲ್ಲ. ಫೈನಲ್ ಇಯರ್ ಎಂಕ್ಲ ರಡ್ಡರ ತಿಂಗಳದ ಪಾಠ ಬೋಣು ಪಿರಬರ್ನಾಗ ಫೆಬ್ರವರಿ ಹನ್ನೆರಡು ಹತ್ರ ದೆಹಲಿಯ ಗಣರಾಜ್ಯೋತ್ಸವಡು ಆ ವರ್ಷ ಎಂಕ್ಲನ ಟ್ರೂಪ್ಗೂ ಫಸ್ಟ್ ಪ್ಲೇಸ್ ಬರ್ತದೆ ಮಾರ್ಚ್ ಫಸ್ಟ್ ಫಸ್ಟ್ ಟೈಮ್. ಅಂದ್ರೆ ಮದ್ರಾಸ್ ದಾಖಲೆ ಒಂದು ಸ್ಟ್ರೈಕ್ ಎಂಚ ನಡೀತಾನೆ ಆ ಟೈಮ್.
ಹ್ಮ್ ಹ್ಮ್
ಎನ್ನ ಎಡಮ ಪಾರ್ಟ್ ಸಬ್ಜೆಕ್ಟ್ ಅವಲ ಒರಿಂಡು ಫೈನಲ್ ಇಯರ್ ಮುಗ್ಗಿನಾಗ ಏನಡ ಸೆಕೆಂಡ್ ಇಯರ್ದ ಎರಡು ಪಾರ್ಟ್ಲ ಫೈನಲ್ ಇಯರ್ದ ಎಡಮ ಪಾರ್ಟ್ಲ ಒರಿದನು.
ಓರೆಂಡು ಹ್ಮ್
ದೆಹಲಿ ಪೋದು ಬತ್ತೆ ಫಾರ್ಚುನೇಟ್ಲಿ ತಿಕ್ಕಡು ಐಟ್ ಮಸ್ತ್ ಎಂಕ್ ಪ್ರಯೋಜನ ಲಾಂಡ್ ಮಿತ್ತಿಗೆ ಯಾನ್ ಮಿಲಿಟ್ರಿ ಪೋಪನಂಡ್ಲ ಎಂಕ್ ಟಾಪ್ ಪ್ರಿಯಾರಿಟಿ ಇತ್ತು.
ಹ್ಮ್ ಇತ್ತನು.
ಬಾರಿ ಕಷ್ಟ ಬತ್ತದ ಓದುಡು ಆಪಗ ಬಾವೇರ್ನಲ್ಪಲ ಒಂಜಿ ಅವಕಾಶ ವಂಚಿತನ ಆರೆಗ್ಲ ಬೇಜಾರಣ್ಣ ಮನಸ್ಸುಡು ಎನ್ನ ಸ್ನೇಹಿತರ್ನಾಗಲ ಒಂಜಿ ಮೂಜಿ ನಾಲ್ಕು ಜನ ಇತ್ತೇರು ಅಕಲ್ಡಪ್ಪ ಇತ್ತದು ಬ್ಯಾಂಕ್ಡ್ ಪೂರ ಇತ್ತದು ಅಕಲು ಎಂಕ್ ಅವಕಾಶ ಕೊರಿಯರ್ ಏನಂತೂದು ಜನ ಲೆಕ್ಚರರ್ ಪ್ರಿನ್ಸಿಪಾಲ್ ನಗಲ ಪನೊಂತೇರು ನೋಡಿ ಆಗ ಹೇಳಿದ್ದು ಕೇಳಿಲ್ಲ, ಪರೀಕ್ಷೆ ಬಿಟ್ಟು ಹೋದ, ಈಗ ಗಡ್ಡ ಬಿಟ್ಟುಕೊಂಡು ತಿರುಗುತ್ತಾ ಇದ್ದಾನೆ.
ಹ್ಮ್ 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 ಅಂದ್
ಅವೇನು ಪೂರ ಸವಾಲಾತ್ ಸ್ವೀಕರಿಸೆ ಅಂಚ ಪರೀಕ್ಷೆ ಕುಲ್ನಾಗ ಒರೊಟ್ಟಿ ಫಸ್ಟ್ ಕ್ಲಾಸ್ ಬತ್ತ ಪಾಸ್ ಆಂಡ್ ಮತ್ ಸಬ್ಜೆಕ್ಟ್ ಅದು ಎಂಕ್ ಎನ್ನ ಕನ್ನಡ ಮೇಜರ್ ಎಕನಾಮಿಕ್ಸ್ ಪಕ್ಕ ಕನ್ನಡ ಮೇಜರ್ ಕನ್ನಡ ಫಸ್ಟ್ ಕ್ಲಾಸ್ ಬತ್ತ ಮೆರಿಟ್ ಶೀಟ್ ತಿಕ್ಕುನಲ್ಲ ಸಾಧ್ಯ ಇತ್ತು.
ಹ್ಮ್ ಹ್ಮ್
ಅಂಡ ಎಂಕ್ ಹೊರ ಒಂಜಿ ವರ್ಷ ರೆಸ್ಟ್ ಬೋಡಿತ್ತು. ಪಂಡ ಬಿ ಎ ಮುಗೀತದೆ ಎನ್ನ ಅಪ್ಪ ಇಲ್ಲ ಅಂಡಾರ ಅಲ್ಪ ಮುಟ್ಟ ಅಜಕಾರದ ಜ್ಯೋತಿ ಹೈಸ್ಕೂಲ್ ಇತ್ತು.
ಹ್ಮ್
ಅಲ್ಪ ಕನ್ನಡ ಮಾಸ್ಟರ್ನ ಒಂಜಿ ವೇಕೆನ್ಸಿ ಇತ್ತು, ಕ್ಲಿಯರ್ ವೇಕೆನ್ಸಿ ಅನ್ಟ್ರೈನ್ಡ್ ಅಂಡ್ಲ ಸಂಬಳ ಏತಂದು ಬಣ್ಣ ನೂರ ಇಪ್ಪತ್ತೈದು ರೂಪಾಯಿ ತಿಂಗಳು.
ಹ್ಮ್ ಹ್ಮ್
ಒಂಜಿ ವರ್ಷ ಅವಳು ಕೆಲಸ ಮಾಡ್ತಾರೆ. ಅವು ಸಾವಿರದ ಒಂಬೈನೂರ ಎಪ್ಪತ್ತನೇ ಇಸ್ವಿ.
ಇತ್ತೆ ಒಂಜಿ ಪಾತ್ರದಾದ ಪಂಡ ಪೇಂಟೆ ಸೇರ್ನಕಲು ಹಳ್ಳಿನ ಮದಪ್ಪುವೆರು, ಪೇಂಟೆದ ಪೊರ್ಲು ತೂಯಿನಾಯೆ ಪೇಂಟೆಗ್ ಮರ್ಲಾಯಿನಾಯೆ ಹಳ್ಳಿದಂಚಿ ಪಿಜಿರುಜ್ಜೆ ಪನ್ಪಿನ ಒಂಜಿ ಪಾತೆರ ಉಂಡು. ಈರ್ ಕಲ್ತದು ದಿಲ್ಲಿದಂಚಿನ ಮಲ್ಲ ಪೇಂಟೆನ್ಲ ತೂದು ಬತ್ತನಾರು. ಇರೆಗ್ ಕೂಡ ಈ ಹಳ್ಳಿ ಜೀವನದ ಒಯ್ಲು ಎಂಚ ಒಯ್ತುಂಡಿರೆ ನಿಂಚಿ ಕೂಡ
ಎಂಗ್ಲು ಕೃಷಿಕ ಮನೆತನ ನೋಡಿ ಚೆನ್ನಾಗಿ ಭೂಮಿ ಪೂರ ಪೋಣು ಎಂಕ್ ಅಂಚನೆ ಒಂಜಿ ಕೃಷಿ ಮಲ್ಪೊಡುಂದ್ರ ಹಠ ಇತ್ತು, ಅನುಭವ ಇತ್ತು ಎಂಗ್ಲೆ.
ಹಠ ಇತ್ತು. ಹ್ಮ್ ಹ್ಮ್
ಐತೊಟ್ಟಿಗೆ ದೇವರ ದಯಲ ಯಾನ್ ದಯ ಪನ್ಪ ಬೇಡ. ಈ ಒಂಜಿ ವರ್ಷದ ಕಾಲ ಯಾನ್ ಎಪ್ಪತ್ತೊಂದುಡ್ದು ಎಪ್ಪತ್ತ ಮೂರು ಮುಟ್ಟಕ್ಕೆ ಯಾನ್ ಎಮ್ ಎ ಪೋಯ್ನಿ. ಈ ಎಪ್ಪತ್ತನೇ ಇಸ್ವಿ ಊರುಡಿತ್ತಿನ ಆಯ್ತಾತ್ರ ಎಪ್ಪತ್ತೊಂದು ಎಪ್ಪತ್ತೊಂದು ಮಧ್ಯೆ ಈ ಸಂದರ್ಭಡು ಕಾರ್ಕಳ ತಾಲೂಕುದ ಬಜಗೋಳಿಡಿ ಆಧುನಿಕ ಕಂಬಳ ಲವಕುಶ ಜೋಡುಕರೆ ಕಂಬಳ ಪ್ರಾರಂಭ ಮಾಡು.
ಹ್ಮ್ ಓಹೋ.
ಆ ಕಂಬಳಾಡು ಹೆಂಗೆ ತುಂಬೆ ಕಂಬಳಾಡು ಬಾರಿ ಆಸಕ್ತಿ ಇತ್ತು ನಡೀತತ್ರೆ. ನಾನು ದಪ್ಪರ್ಲ ದಪ್ಪೆದೆ ಕಡೆ ಕಾನಾಗ ಎರ್ಲೇನು ಬೆತ್ತಡ್ಡು ಪಾರ್ದು ಬೂರ್ದು ಕೆಸರಡು ಮುರ್ಕರ್ಲ ಇಪ್ಪಿತ್ತು ಅನುಭವ ಒಂಜಿ ಆ ದಿನಕ್ಕೂ ಬೇತೀನಿ.
ಹ್ಮ್ ಹ್ಮ್ ಅಂದ್ ಹ್ಮ್
ಅಂಚ ಅವಳು ಎಂಕೆಯನ್ನ ಗುರುಕುಲು ಅವು ಪಂಡ ಆಧುನಿಕ ಕಂಬಳದ ರೂವಾರಿ ಅವು ಬಜಗೋಳಿ ಪಂಡ ಅದ ಮುಟ್ಟ ಇಡೀ ನಮ್ಮನ ಕರ್ನಾಟಕಡು ಇತ್ತನೆ ಕಣೆಪಲಾಯಿಲ ಬಲ್ಲುಲ ಮಾತ್ರ.
ಹ್ಮ್ ಹ್ಮ್
ಆ ರಡ್ಡು ವಿಭಾಗಗೂ ಅಡ್ಡಫಲಾಯಿಲ ನಾವೆರ್ಲ ಸೇರ್ಸದು ಬಜಗೋಳಿದ ಗುಣಪಾಲ್ ಜೈನಿ ಧರ್ಮರಾಜ್ ಜೈನಿ ಮಕ್ಕಳು ಪೂಜ್ಯ ಕಾವಂದಿರ್ನ ಆಶೀರ್ವಾದ ಪಡೆಯುವ ನಾಲ್ಕು ವಿಭಾಗಲ ಒಂದು ಕಡೆ ಸೇರ್ಸದು ಪವನ ಬಹುಮಾನದ ಇದು ಗ್ಯಾಲರಿ ಸಿಸ್ಟಮ್ ಮಲ್ತದೆ.
ಹ್ಮ್ ಹ್ಮ್
ಕೃತಕ ವಾಹಿನಿಯ ನೂರ ಮೂವತ್ತು ಪಾಯಿಂಟ್ ಐದು ಮೀಟರ್ ಉದ್ದದ ಕರೆ ಮಲ್ತೈಕ್ ಲವಕುಶ ಅಂದು ಪುದರ್ದೀದು ಆಧುನಿಕ ಕಂಬಳ ಪ್ರಾರಂಭ ಮಲ್ತೆ.
ಓ
ಸುರೂತ ವರ್ಷ ಯಾನು ಮೈಕ್ ಪತ್ತನಾಗೆ ಎನ್ನ ಗುರುಕುರು ಭುಜಬಲಿ ಬಂಗೇರಂದು ಇತ್ತೇರು. ಆರು ಬಂಡಿರಿಂದ ಪಾತೇರು ಮೈಕ್ ಕೊರಿಯರು.
ಹ್ಮ್
ಅರ್ನ ಆಶೀರ್ವಾದನ ಜನಕುಲ ಹಾರೈಕೆನೆ ಗೊತ್ತಿ ಜನ ಒಪ್ಪಿರೆ. ಜನ ಒಪ್ಪಿನ ಹಿಡ್ಬಕ್ಕ ಅಲ್ಪದ ವಾಲಿಬಾಲ್ ಸ್ಟೇಟ್ ಲೆವೆಲ್ ಮ್ಯಾಚ್ ಉಣಾಸು ತಿಂಡಿ ಪೋನ ರೆಫ್ರನಕ್ಲ ಒಂಚೂರು ಪಾತಿರೋದು ಕೊರಿಯರ್.
ಪಾತೆ ದಾದ ಪಂಡ ಇತ್ತೆ ಬೇತೆ ಕಡೆಟ್ ನಿರೂಪಣೆ ಮಲ್ಪುನೈಕಲ ಕಂಬಳದ ಕರೆಟುಂತುದು ನಿರೂಪಣೆ ಮಲ್ಪುನೈಕಲ ಇಜಿಂಡ ಕಮೆಂಟ್ ಕೊರ್ಪುನೈಕಲ ವ್ಯತ್ಯಾಸ ಉಂಡು ಮಸ್ತ್. ದಾಯ ಪಂಡ ಆತ್ ಗಟ್ಸ್ ಬೋರ್ಡ್ ಆಪುಂಡು ಅಲ್ಪ ಪಾತೆರೋಡಂಡ. ಇತ್ತೆ ಈರು ಒಂಜಿ ಹಿರಿಯ ನಿರೂಪಕೆರಾದ್ ಕಂಬಳದ ಕರೆಟುಂತುದು ನಿರೂಪಣೆ ಮಲ್ತುನಾರು. ಇತ್ತೆ ಇರೆನ ನಿರೂಪಣೆದ ಶೈಲಿ ಎಂಕ್ಲೆ ಕೇನೋಡು ಪಂದಾಂಡ ಒಂಚೂರು ಪನೊಲಿ ಏರೆಗ್.
ಕಾಂಡ ಏರು ಕರೆಕ್ ಜಪ್ಪನ ನಮಕ್ ಅನುಭವ ಇತ್ತು ನಂದಾಂಡ ಏರೇರ್ನ ಏರ್ಲಿ ಜತ್ತೊಂದುಲ್ಲ.
ಹ್ಮ್
ಇತ್ತ ಕರೆಕ್ ಬಲ್ಲುದಮಲ್ಲ ವಿಭಾಗಡು ಬಾರಿ ಪುದಾರ್ ಪಡೆಯಿನೆಂಚಿನ ಈತ ಮಾತ ಕಂಬಳಲ್ಲಡಿ ಈತ ವರ್ಷದ ಬೊಕ್ಕ ಸಾಧನೆ ಮಲ್ತನಂಚಿನ ಕಾಡಬಿಟ್ಟು ನಾರಾಯಣ ರೈಕಲ್ನ ಏರ್ಲು ಜತ್ತೊಂದುಲ್ಲ. ಅಂಚನೆ ಎಲ್ಲಿಯ ವಿಭಾಗಡ್ಲ ಮಸ್ತ್ ಬಹುಮಾನ ಪಡೆದು ಹಿರಿಯ ವಿಭಾಗಕ್ಕೂ ಪ್ರವೇಶ ಪಡೆಯಿನಂಚಿನ ಮುಂಡ್ಕೂರು ಜಯರಾಮ್ ಶೆಟ್ಟರ್ನ ಏರ್ಲು ಜತ್ತೊಂದುಲ್ಲ. ಕಂಬಳ ಕ್ಷೇತ್ರಡು ಒಂದು ಹೊಸ ಕ್ರಾಂತಿ ಮಲ್ತನಂಚಿನ ಅಗ್ಗಿದ ಕರೆಯ ನಾರಾಯಣ ದೇವಾಡಿಗೆರ್ನ ಏರ್ಲು ಜತ್ತೊಂದುಲ್ಲ.
ಇತ್ತೆ ಕಂಬಳದ ಒಂದೆಟ್ ನಿರೂಪಣೆ ಮಲ್ಪೊಡಾಂಡ ಒಂಜಾತ್ ಮಾಹಿತಿಲ್ಲ ಕಲೆ ಪಾಡೊಡುಪುಂಡು. ದಾಯ ಪಂಡ ಆತ್ ಗಿಡ್ಡೆರ್ಲು ಏರೆ ನಾವು ಐತ ಮುತಾಲಿಕೇರು ದೆತೊನ್ವೆರು ಒಂದು ಪೂರ ತೆರಿಯೋಡಿಪ್ಪುಂಡು ಆ ನಿರೂಪಕೆಗ್. ಅಂಚಾದ್ ಪುನಗ ಐತ ಒಂಜಿ ಫೀಲ್ಡ್ ವರ್ಕ್ ನಿರೂಪಕೆ ಆಯ್ನ ಎಂಚ ಮಲ್ಪೊಡು ಬೊಕ ಈರ್ ಎಂಚ ಮಲ್ತೊಂದಿತ್ತೆರ್ ಐತ ಬಗ್ಗೆ ಬನ್ನ.
ಎಂಕ್ ಇಂಚ ಪಂಡ ಯಾನು ಎಮ್ ಎ ಮಲ್ತೊಂದು ಇಪ್ಪುನಾಗ ಬೊಕ್ಕ ಜಾನಪದನು ವಿಶೇಷ ವಿಷಯವಾದ ಆಯ್ಕೆ ಮಲ್ತೊಂಡೆ.
ಹ್ಮ್
ಎನ್ನ ಪೂಜ್ಯ ಗುರುಕುಲ ಎನ್ನ ಜೀಶಂ ಪರಮಶಿವಯ್ಯ ಅಂತ ಅವ್ರು ಬಾರಿ ಮಲ್ಲ ಜಾನಪದ ಕ್ಷೇತ್ರ ಪುದರ್ಪಡೆ ಕ್ಷೇತ್ರ ಕಾರ್ಯ ಅವರು ಲೆತ್ತದ ಪಂಡ್ಯರು.
ಹ್ಮ್
ನೋಡು, ಯಕ್ಷಗಾನ ಮತ್ತು ಕಂಬಳ ಎರಡು ಕ್ಷೇತ್ರಗಳು ನಿಮ್ಮ ಕರ್ನಾಟಕದಲ್ಲಿ ಭಾಳ ಸಂಪನ್ಮೂಲ ಕ್ಷೇತ್ರಗಳು.
ಹ್ಮ್
ನೀನು ಒಂದು ಕ್ಷೇತ್ರ ಕಾರ್ಯ ಮಾಡಬೇಕು. ಆ ಕ್ಷೇತ್ರ ಕಾರ್ಯ ಮಾಡಿ ನೀವು ಅಲ್ಲಿ ಮಾಹಿತಿ ಪಡೆದಂಥ ಮಾಹಿತಿಯನ್ನು ಮತ್ತೆ ಅದನ್ನು ಯಾವುದಾದ್ರೂ ಒಂದು ರೂಪದಲ್ಲಿ ಸಮಾಜಕ್ಕೆ ಕೊಡಬೇಕು. ಆ ಪಾತ್ರೆ ಎಂಕ ನೆನಪೋರಿನ ಯಾನು ಕಂಬಳ ಕ್ಷೇತ್ರೊಡಿನಿ ಐವತ್ತ ನಾಲ್ಕನೇ ವರ್ಷ ಆಧುನಿಕ ಕಂಬಳ ಪ್ರಾರಂಭ ಅನಾಗ ಅದ ಮುಟ್ಟೈತಿನ ಸಂಪ್ರದಾಯ ಕಂಬಳ. ಕಂಬಳ ಭಾಳ ಪ್ರಧಾನವಾಯಿನ ರಡ್ಡು ವಿಧಾನ ಆರಾಧನೆ ಆಚರಣೆ ನಂಬಿಕೆಯನ್ನು ಮೈಗೂಡಿಸೈನಂಚಿನ ಭಕ್ತಿ ಪ್ರಧಾನವಾಯಿನ ಸಾಂಪ್ರದಾಯಿಕ ಕಂಬಳ ಒಂಜಿ ಕಡೆ ಇಟ್ಟಾಂಡ ಈ ಮಾತ ಸಂಪ್ರದಾಯಗಳನ್ನು ಹೊರ್ತೊಂದುಲ ಯುಕ್ತಿ ಬೊಕ್ಕ ಶಕ್ತಿ ಪ್ರಧಾನವಾಯಿನ ಆಧುನಿಕ ಕಂಬಳ.
ಹಾ ಹ್ಮ್ ಹ್ಮ್
ಅಂಚಾದ ಯಾನೆ ಎನ್ನ ಆಡಿಯೋ ವಿಡಿಯೋ ಟೀಮ್ ಪತ್ತೊಂದು ಶುರು ಸಂಪ್ರದಾಯ ಕಂಬಳದ ಪೂರ ಅಲ್ತ ನಂಬಿಕೆ ಆಚರಣೆ ಆರಾಧನೆ ಪೂರ ಇಂಚೊಂದು ಉದಾಹರಣೆ ಸೂರಾಲ ಅರಮನೆ ಇಟ್ಬೋದು ಒಂಜಿ ಮೂಜಿ ದಿನ ಕುಳ್ಳುದು ಒಂಡಾರ್ ಬೂಡ್ದ ಒಂಜಿ ಕಂಬಳ ಬಣದಾದ ಆ ಕಂಬಳಗ ದಿನ ದಿನ ಹಿಡಿದ ಬೊಕ್ಕ ಅಲ್ಪದ ಆಚರಣೆ ಲೆಂಚ ಶುದ್ಧ ಸಸ್ಯಾಹಾರ ದಿಪ್ಪುಡು ಬ್ರಹ್ಮಚರ್ಯ ವ್ರತ ಆಚರಿಸುವ ಅಂದಿಪ್ಪು ಕಂಬಳದ ಕಂಡುಗು ಸೂತಕಾದಿರ್ಲಿ ತನಕ ಜಪ್ಪರ ಬಲ್ಲಿ ಪ್ರತಿ ಒಂಜಿ ಜೊತೆ ಎರ್ಲೆಲ್ಲ ಕಿದೆತ್ತೈನು ಜಾನುವಾರ್ಲಿನ ಕಂಬಳದ ಕಂಡುಗು ಕೊಣದು ಭಾಗವಹಿಸುವವರ ಸಾಧ್ಯ ಆಯ್ಜಿಡಲ ಕಂಡದ ಕೆಸರು ನೀರಿನೆಲ್ಲ ಕೊಣತ್ತದ ಕಿದೆಕ್ಕಲ ಜಾನುವಾರಾಗಲೇ ಸ್ವಲ್ಪ ಒಂದು ಮಾತ ಸಾಂಪ್ರದಾಯಿಕ ಕಂಬಳ ಒಡೆಮುಟ್ಟ ಪಂಡ ಮೂಲ್ಕಿ ಸೀಮೆದ ಅರಸು ಕಂಬಳಲ ಒಂಡಾರಬೂಡುದ ಕಂಬಳಲ ಆ ದಿನಕ್ಕುಲೆಡಿ ಒಂಜೊಂಜಿ ತಿಂಗುಳದ ಜಾತ್ರೆ ಪಂಡ ರೈತಗ ಬೋಡಿತ್ತಿನಂಚಿನ ಕೊಡುಕೊಳ್ಳು ಪೂರ ವ್ಯವಹಾರ ದೊಟ್ಟುಡು ಮನೋರಂಜನದ ಮಾಧ್ಯಮಲ ಅವು ಆದಿತ್ತನು.
ಹ್ಮ್ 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 ಸಾಂಪ್ರದಾಯಿಕ ಕಂಬಳ. ಹ್ಮ್ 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 ಆದಿತ್ತು. ಹ್ಮ್
ఒక ಸಾಹಸ ಪ್ರವೃತ್ತಿಗೆ ಅವು ಬಾರಿ ಪುದರ್ ಪೋಯ್ಟ ಆ ದಿನಕ್ಕುಲೆಡಿ. ಅಂಚನೇ ಎನ್ನ ಕ್ಷೇತ್ರಕಾರರು ನನ್ನೊಂಜಿ ಒಂದು ಬಡಕಾಯಂಡ ತೆನ್ಕಾಯಡಿ ಇಂಚಿದ ಪೋನಗ ಬೆಳ್ತಂಗಡಿ ತಾಲೂಕು ಕೊಕ್ಕಡದಲ್ಪ ವೈದ್ಯನಾಥೇಶ್ವರ ದೇವಸ್ಥಾನ ಉಂಟು. ಆ ವೈದ್ಯನಾಥೇಶ್ವರ ದೇವಸ್ಥಾನದ ಜಾತ್ರೆದ ಸಂದರ್ಭಡು ಅವಳು ಕೊಕ್ಕಡ ಕೋರಿ ಎಂದು ಕೋರ್ನ ಐಕ್ ದೇವಸ್ಥಾನದ ದೇವರೇನು ಬಿರುದು ಬಾವಳಿಡು ಪಕ್ಕಿ ನಿಶಾನಿ ಬ್ಯಾಂಡ್ ವಾದ್ಯೋಡು ಮದ್ಯೋಡು ನಿಲಟ್ ನಡಪರಜಿ ದಲ್ಯ ಪಾಡ್ದು ಐತ ಮಿತ್ತು ಬರ್ತದೆ.
ಹ್ಮ್ ಹ್ಮ್
ಅವಳು ಕಟ್ಟೆ ಉಂಡ ಆ ಕಟ್ಟೆಡು ದೇವರನ ಮೂರ್ತಿನ ದೀದು ಕಂಬಳ ವೀಕ್ಷಣೆ ಮಲ್ಪನ ಒಂದು ಇನಿಕ್ಲ ನಡತೊಂದು.
ಹ್ಮ್ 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 ಹ್ಮ್
ಆಯ್ತು ತತ್ತಂದೆ ಈ ಬರಿಟ್ಟು ಸೀತಾನದಿ ಜಾತ್ರೆ ಅಂಡ ಆ ಬರಿಟ್ಟು ಸುಬ್ರಹ್ಮಣ್ಯ ಜಾತ್ರೆ ಜಾನುವಾರ್ಲೆನ ಅಡೆ ಬತ್ತನ ಪ್ರತಿ ಒಂಜಿ ಇರ್ಲೆನ ಜಾನುವಾರ್ಲೆನ ಅತ್ತಂಡ ಪ್ರಾಣಿಲೆಗೆ ಬೊಕ್ಕ ಮನುಷ್ಯರಿಗೆ ದಾದಾಂಡಲ ಅನಾರೋಗ್ಯ ಪೀಡಿತ ಇತ್ತನ ಆದಿನಕ್ಕುಲೆಡೆ ಕಂಬಳದ ಕಂಡಗ ಮಂಡೆಡು ಸೊಪ್ಪು ಕೊಣತದ ಪಾಡ್ಬೆನ್ನ ಪರಕ್ಕೆ ಆನಿಲ ಇತ್ತಂಡೆ ಅವು ಇನ್ನಿಲ್ಲ ನಡತೊಂದು ಈ ಕ್ಷೇತ್ರ ಕಾರ್ಯವನ್ನ ಯಾನ ಸಂಗ್ರಹ ಮಲ್ತೆ.
ಹ್ಮ್ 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 ಹ್ಮ್
ಅಂಚನೆ ಆಧುನಿಕ ಕಂಬಳದಲ್ಲ ಎಂಚ ಇತ್ತಂಡು ದಾನೆ ಕತೆ ಆಧುನಿಕ ಕಂಬಳದ ಎಂಚ ಬುಲೆಂಡು I ತಪ್ಪನೆ ಯಾನ ಬುಲೆ ಒಂದು ಬತ್ತೆ ಯಾನೇ ಕಂಬಳಗೆ ಮಲ್ಲ ಕೊಡುಗೆ ಕೊಡ್ತಂದೆ ಅದು ಕಂಬಳ ಏನನ್ನು ಬುಲೆ ಪಂಡ ಐಟು ವಿಶೇಷವಾಯಿನ ಕೆಲವೊಂದು ಸನ್ನಿವೇಶ.
ಹ್ಮ್
ಉದಾಹರಣೆಗೆ ಸುರುತ ವರ್ಷ ಇಂಚಿನ ಪಂಡ ಬಜಗೊಳಿದ ಕಂಬಳಾಡಿ ಬಲ್ಲುದ ಮಲ್ಲ ವಿಭಾಗಡು ಕಂಕನಾಡಿ ರಾಮಪ್ಪ ಪೂಜಾರನೆಲ್ಲ ಹದಿಮೂರು ಎಡಮೂರು ಆದಪ್ಪ ಚೌಟೆರ್ನೆಲ್ಲ ಇರಲು ಬಲ್ಲುದ ಮಲ್ಲ ವಿಭಾಗಡು ಫೈನಲ್ ಬತ್ತ ಬರ್ನಾಗ ಕತ್ತಲೆ ಬೊಕ್ಕರ ಗಿಟ್ಪರ ಸಾಧ್ಯಚ್ಚಿ ಅಂಚಾದ ಅಲ್ಪ ಇತ್ತನಾಗ್ಲು ಮಾತ್ರ ಸೇರ್ದು ಒಂಜಿ ತೀರ್ಮಾನ ಮಲ್ತನ ಕತ್ತಿರಿ ಮೆಡಲ್ ಕೊರ್ನಿ ಸಮಾನ ಬಹುಮಾನ ಅಂದ್ಬಂಡ ಚ ಕೈ ಪತ್ತದ ಕೊರು ಕತ್ತೇರಿ ಮೆಡಲ್ ಒಂದು ತುಳುಟು ಮಾತ್ರ ಕಂಬಳಾಡಿ ಪುನಂಚಿನ ಸಮಾನ ಬಹುಮಾನ ಕೊರ್ದು ನೆಕ್ಸ್ಟ್ ಇಯರ್ ಆನಾಗ ಕಂಬಳಾಡಿ ಟ್ಯೂಬ್ ಲೈಟ್ ಅನ್ವೇಷಣೆ ಅಂಡು ದುಂಬು ದೊಂದಿಡಿತ್ತು ಗ್ಯಾಸ್ ಲೈಟ್ ಹಿಡಿತಾನೆ ಟ್ಯೂಬ್ ಲೈಟ್ ಬರ್ತದೆ.
ಹ್ಮ್ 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 ಇಪ್ಪುನ ಹ್ಮ್ ಹ್ಮ್ ದೊಂದಿತ್ತು. ಹ್ಮ್ ಹ್ಮ್
ಈ ಟ್ಯೂಬ್ ಲೈಟ್ ಭಾರಿ ವರ್ಷ ಈ ಕಂಬಳ ನಡತೊಂದಿಪ್ಪು. ಅಡ್ವನೆಂದಿ ಕೂರು ಕೋಟಿ ಚೆನ್ನಯ್ಯ ಜೋಡುಕರ ಕಂಬಳದ ವ್ಯವಸ್ಥಾಪಕರನಾಗಲಿ ಅನ್ಪ ಕೊಳಚೂರು ಗೊತ್ತು ಜಯಶೆಟ್ಟರ್ ಇತ್ತೀರು, ಕೊಳಚೂರು ಗೊತ್ತು ಸುಕುಮಾರ್ ಶೆಟ್ಟರ್ನಾಗಲಿ ಸೇರ್ದು ಹೊನಲು ಬೆಳಕದ ವ್ಯವಸ್ಥೆಯನ್ನು ಮಲ್ತೀರು.
ಹ್ಮ್ ಹ್ಮ್ ಮತ್ತೆ ಸಾಂಪ್ರದಾಯಿಕ ಕಂಬಳ ನಮ್ಮ ಸಾಮಾನ್ಯವಾದ ತೂಪುನಾಂಡ ಕಂಡಡು ಇಜಿಂಡ ತೋಡಬರಿಟು ಸುದೆಟು ಇಂಚಿನ ಪೂರ ಆ ಒಂದು ಇತ್ತು ಪನ್ಪು ನಮ್ಮ ಕೇಂದ. ಆಂಡ ಈ ಆಧುನಿಕ ಕಂಬಳಗಾನಗ ಐಕ ಐನೇನೆ ಆಯನ ಒಂಜಿ ಟ್ರ್ಯಾಕ್ ಉಂಡು, ಐತೊಂಜಿ ಟ್ರ್ಯಾಕ್ ಇಂಚನೆ ಇಪ್ಪೊಡು ಅಂಚಿನ ಪೂರ ನಿಯಮಲು ಉಂಡು. ಈರ್ಪನ್ಲಿ ಈ ಸಾಂಪ್ರದಾಯಿಕ ಕಂಬಳದ ಕಂಡಗಲ ಬೊಕ್ಕ ಈ ಆಧುನಿಕ ಕಂಬಳದ ಆ ಒಂಜಿ ಕರೆಕ್ಲ ಇಪ್ಪುನ ರಡ್ಡು ವ್ಯತ್ಯಾಸಲ್ದ ಅದಕ್ಕೆ ಆಧುನಿಕ ಕಂಬಳದ ಆ ಟ್ರ್ಯಾಕ್ ಎಂಚ ಇಪ್ಪುಂಡು?
ಕಂಬಳ ಅನ್ಪಂಡನೆ ಅವು ಗಂಪಕಳ. ಗಂಪವಂಡ ಕೆಸರು ಮಣ್ಣಿನಿಂದ ಕೂಡಿದ ವಿಶಾಲವಾದ ಭತ್ತ ಬೆಳೆಯುವ ಗದ್ದೆ.
ಗದ್ದೆ. ಹ್ಮ್
ಅವು ಪತ್ತೆಕರೆ ಲೈಪು ಎಡಮೆ ಎಕರೆ ಇಪ್ಪು.
ಹ್ಮ್
ಅತಿ ಸಣ್ಣ ರೈತರಿಗೆ ಆಯನ ರಡ್ಡೆಕರೆ ಕಂಡಲ ಕಂಬಳದ ಕಂಡ. ಪ್ರತಿಯೊಂಜಿ ಊರುಡ್ಲ ಒಂಜಿ ಕಂಬಳ ಗದ್ದೆ ಉಂಡು. ಅವು ದೇವರನ ಕಂಬಳ ಇಪ್ಪು, ದೈವದ ಕಂಬಳ ಇಪ್ಪು, ಅತನ್ನ ಒಂಜಿ ವ್ಯಕ್ತಿನ ಪುದರಡಿಪ್ಪು, ಬೊಕ್ಕೊಂಜಿ ಕೂಡ ಆ ಕಂಬಳದ ಕಂಡದ ಪಾವಿತ್ರ್ಯತೆ ಎಂಚಾದ ಪಂಡ ಅವು ಕೆಸರು ಮಣ್ಣು ನಡೆದ ಹತ್ರ ಸಾಂಪ್ರದಾಯಿಕ ಕಂಬಳಗಳು ನಮ್ಮನ್ನ ಇಡೀ ಉಭಯ ಜಿಲ್ಲೆಯಲ್ಲಿ ನವೆಂಬರದ ಸಂಕ್ರಮಣ ಹೊಡೆದು ದಶಂಬರದ ಸಂಕ್ರಮಣದಲ್ಲೇ ಆಚರಣೆ ಆದವಳು.
ಹ್ಮ್ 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 ಹ್ಮ್
ದಯಗೆ ಪಂಡ ಅವು ಭರ್ತ ಬುಳೆಯುವನ ಕಂಡುಡೆ ಆಪನ ಹಿಡ್ದ ಹತ್ರ ಬೊಕ್ಕ ಸಾಗುವಳಿ ಮಲ್ಪರು.
ಆ ದಾದ ಪಂಡ ಕಂಬಳದ ಕಂಡಡ್ ಕೆಲವು ನಿಷಿದ್ಧಲು ಉಂಡು ಒಂದು ದುಂಬು ಪನೊಂದಿತ್ತೇರು. ಅಂಚಿನ ನಿಷಿದ್ಧಲು ಇತ್ತು ನಾವು ದಾದಪುರ ನಿಷಿದ್ಧಲು ಇತ್ತುಂಡಪ್ಪಗ.
ನಿಷಿದ್ಧಲುನ್ ಪಂಡ ಸೂತಕಾದಿಲು ಇತ್ತನಗಲು ಜಪರ ಬಲ್ಲಿ ಇತ್ತಲ ಬಾರು ಬುಳೆಪ್ಪನ ಇಲ್ಲದಾಗಲಿ ಜೋಡು ಪಾಡದು ಜಾಲ್ಡೆ ನಡಪುಜೀರು ದಾಪಂಡ ವಾಯಗ ದೇವರು ಆ ಕಂಬಳನು ಪತ್ತೆಕರದ ಜಾಗನ ಸಮತಟ್ಟು ಮಲ್ ಉದ್ದ ಬೊಕ್ಕ ಪಳ್ಳ ಅಂದ ಉಂಡು ತುಳುಟು ಪಳ್ಳಂಡ ತಗ್ಗು ಜಾಗ, ಉದ್ದ ಬಂಡ ಎತ್ತರದ ಜಾಗ.
ಹ್ಮ್ ಅಂದ್ ಹ್ಮ್
ಪ್ರತಿ ವರ್ಷಲ ಕಂಡನು ಸಮ ಮಲ್ಪರ ಉಂಡು.
ಹ್ಮ್
ದಯನ್ ಪಂಡ ಆ ಕಂಬಳದ ಕಂಡ ಜಲಮಟ್ಟೋಡು ಬತ್ತಿಜಿಡ ಕಟ್ಟಿನ ನೀರು ಪಾಡ್ನ ಗೊಬ್ಬರ ಬಿತ್ತದ ಬಾರ್ ಅವು ಸಮ ಪ್ರಮಾಣಡು ಬರಡು ಅಂದಾಂಡ ಅವು ಜಲಮಟ್ಟೋಡಿ ಇಪ್ಪೊಡು.
ಹ್ಮ್ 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 ಹ್ಮ್
ಅವು ಎಲ್ಲಿಯ ವಿಷಯ ಅತ್ತು ಐಕ್ ಮಸ್ತು ಜನಕುಲ ಸಹಕಾರ ಬೋಡಾಪುಂಡು.
ಅತ್ ಹ್ಮ್ ಹ್ಮ್ ಹ್ಮ್
ಅಂಚಾದ ಕಂಬಳಗ್ ಒಂಜಿ ಎರುಕೊಣಪುನ ಒಂದು ಪಂಡಲ ಇತ್ತ ಒಂಡಾರ್ ಬುಡದಂಚಿನ ಕಂಬಳಗೆ ನಿಲಯ ಅಂತ ತೂಪೆ ಎನ್ನ ಕ್ಷೇತ್ರ ಕಾರ್ಯ ಮಲ್ಪನ ಸಂದರ್ಭಡು ಒಂಜಿ ನಾಲೈನು ವಿಲೇಜ್ ದಾಗಲು ಒಂಜಿ ಬಾ ಕೊಡ್ದು ಬರ್ಪಣ ನೂದು ಜೊತೆ ನೂತ್ತಿರುವತ್ತೈದು ಜೊತೆ ಬರ್ನಾಗ ಅಕ್ಲು ಇಂಚೆನೆ ಬರ್ಪುಜಾರು ಪಕ್ಕಿ ನಿಶಾನೆ ಬ್ಯಾಂಡ್ ವಾಲಗ ವಿವಿಧ ವೇಷಭೂಷಣ ಒಂದೆಟ್ಟು ಮೆರವಣಿಗೆ ಬರ್ಪಣ.
ಹ್ಮ್ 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 ಹ್ಮ್
ಆ ಬತ್ತನಗಲೇನ ಆತೇ ಗೌರವಡು ಆ ಬೂಡ್ದ ಹೆಗ್ಡೆರ್ನಗಲ ವೆಲ್ ಸ್ವಾಗತ ಮಲ್ಪೊಡು ಇಂಚ ಬಂಡ ಆತೇ ಗೌರವಡು ಬ್ಯಾಂಡ್ ವಾದ್ಯ ಐತದೆ.
ವೆಲ್ಕನ್ವೇರು. ಹ್ಮ್ ಹ್ಮ್
ಅಕ್ಲೆ ಬತ್ತನಗಲಿಗೆ ಪೂರ ಬೊಂಡಲ ಕರ್ಮದ ಕೊಲ್ಲ ಕೊರ್ನಂಚಿನ ಕ್ರಮ ಈ ಒಂದೇ ಅಕ್ಲೆಗೆ ಒಂಜಿ ಗೌರವಡು ಬರ್ಪಣ.
ಹ್ಮ್
ದಯನ್ ಬಂಡ ಆ ಕಂಬಳದ ಗದ್ದೆದ ಪಾವಿತ್ರ್ಯತೆ ಆ ತುಂಡು ಕಂಬಳ ಗದ್ದೆಗೆ ದಿನನೀನೇ ಬೊಕ್ಕ ಆ ಊರುಡು ಓಲ ವಿಶೇಷ ಕಾರ್ಯ ಶುಭ ಕಾರ್ಯ ನಡಪರಿಚ್ ಕಂಬಳಡು ಮೂಜಿ ತರ ಉಂಡು.
ಹ್ಮ್ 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 ಹ್ಮ್
ಒಂಜಿ ಈ ಬಜಗೋಳಿದ ಕಂಬಳ ಆಯ್ನ ಬೊಕ್ಕ ಪಾಣೆಮಂಗಳೂರದ ಕಂಬಳ ಪಾಣೇರು ಹಳದಂಗಡಿ ಕಂಬಳ ಅರಸೂರಿನ ಕಂಬಳಡು ವೀರೇಂದ್ರ ಸುರೇಂದ್ರ ಅನ್ನ ಕಂಬಳ ಬೆಳ್ತಂಗಡಿ ಲಯನ್ಸ್ ಕ್ಲಬ್ ದಾಖಲೆ ಪ್ರಾರಂಭ ಮಾಡ್ತೀರಿ.
ಹ್ಮ್
ಐದು ಬೊಕ್ಕ ಬೋಳಂತೂರುಡು ಬಾಬ್ ಶೆಟ್ರು ಬೊಕ್ಕ ಗಂಗಾಧರ ರೈಕಲು ಅಕ್ಕಲ್ನ ನೇತೃತ್ವಡು ಗೌರವ ಅಧ್ಯಕ್ಷತೆ ಅಧ್ಯಕ್ಷತೆ ಅವಲ್ ಕಂಬಳ ಸ್ಟಾರ್ಟ್ ಮಾಡ್ತೀರಿ.
ಹ್ಮ್ ಹ್ಮ್
ಐದು ಬೊಕ್ಕ ಎಂಬತ್ತುಡು ಮಿಜಾರಡು ಸ್ವರ್ಗೀಯ ಆನಂದ ಆಳ್ವೇರು ಕೋಟಿ ಚೆನ್ನಯ್ಯ ಅಂದು ಜೋಡುಕರೆ ಕಂಬಳ ಆರ್ಲ ಪ್ರಾರಂಭ ಮಾಡ್ತೀರಿ. ಈ ಜನಕುಲು ಆಕರ್ಷಣೆ ಅದು ಕೊಳತ ಮಜಲ್ಡು ಚಿತ್ತರಂಜನ್ ಸೈಕಲ್ ಮಾಡ್ತೀರಿ.
ಹ್ಮ್
ಜನಾಕರ್ಷಣೆ ಏಪ ಬತ್ತನ ಪಂಡ ನೆಟ್ಟು ವಿಡಿಯೋ ಫಿನಿಶಿಂಗ್ಲ ಸ್ಟಾರ್ಟ್ ಮಾಡ್ತೀರಿ. ಅಡ್ವನಂದಿ ಕೂರ್ತಕ್ಲು ಫಿನಿಶಿಂಗ್ ಕೊರ್ನಾಕ ದಾಪಂಡ ಇತ್ತೆ ಬೋಡ್ತನಾಥ್ ಜನ ನನ್ನ ಅಕಾಡೆಮಿ ಪ್ರಾರಂಭ ಮಲ್ತದ್ದು ತರಬೇತಿ ಮಲ್ತದ್ದು ಬೋಡ್ತನಾಥ್ ಜನ ತೀರ್ಪುಗಾರನಕ್ಲಾತೀರಿ.
ಹ್ಮ್ ಹ್ಮ್
ತೆಂಗ್ಲೈಟ್ gold M P Ed gold medalist ಆತನಾಗಲ ಉಳ್ಳೇರಿ, ಡಾಕ್ಟರೇಟ್ ಆತನಾಗಲ್ಲ ಬರಂದುಲ್ಲೇರಿ.
ಉಲ್ಲೇರು. ಹ್ಮ್
ಆ ದಿನಕ್ಕೂ ಎಂಚೈತ್ರ ಬಂಡ ಯಾನ್ ಖಾಲಿ ರಡ್ಡು ಜನ ಶಿಷ್ಯರು ಬೆಡಿಗುತ್ತು ಗೋಪಾಲಕೃಷ್ಣ ಗೌಡ ಬಕ್ಕ ಕೋಡಿಯಾಡು ದಿವಾಕರ್ ಐಕ್ಲೇನ್ ಮಗ್ಲೇನ್ ಪತ್ತೊಂದು ಇಡೀ ಕಂಬಳನ ಸುಧಾರ್ಪದ ಸಮಸ್ಯೆ ಇತ್ತು.
ಹ್ಮ್
ಎಂಕಿಲ್ನ ನೆನಪು ಬರ್ಪುಂಡು ಪಾಣೆಮಂಗಳೂರದ ಕಂಬಳಾಡು ಕಾಡಬಿಟ್ಟು ನಾರಾಯಣ ರೈಕ್ಲನ ಇರ್ಲಿಲ್ಲ, ಪಾಕಬೆಟ್ಟು ಲಕ್ಕನ್ ಶೆಟ್ರನ ಇರ್ಲಿಲ್ಲ, ಮೂಜಿ ಮೂಜಿ ಸರಿ ಈಕ್ವಲ್ ಕೊರಡಾದ ಬತ್ತನ ದಾಬಂಡ ಕಣ್ಣಳ ತಿಡ್ಕೊರ್ಪಣ ಚೂರ್ಲ ಹೆಚ್ಚು ಕಮ್ಮಿ ಆವರ ಬಲ್ಲಿ ನಿಯಮ ಎಂಚೋಂಡ ಮೂಜಿ ಸಾರಿ ಸಮ ಸಮ ಬತ್ತನ ನಾಲ್ಕನೇ ಸಾರಿಗೆ ಕೂಡ ಲಾಟ್ಸ್ ಪಾಡ್ದು ಕರೆದೆಪ್ಪು ಐಟ್ ತೀರ್ಮಾನ ಆಂಡು.
ಹ್ಮ್ ಹ್ಮ್ ಆರಬಲ್. ಹ್ಮ್ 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 ಹ್ಮ್
ದಯನ್ ಬಂಡ ಆನಿದ ದಿನಕ್ಕುಲು ಎಂಚೆತ್ತನ್ ಬಂಡ ಈ ಆಕರ್ಷಣೆಯನ್ನು ತೂದು ಸಾಂಪ್ರದಾಯಿಕ ಕಂಬಳಲು ಒಂದಿತ್ತನ ಮುಲ್ಕಿ ಸೀಮೆದ ರಸು ಕಂಬಳ, ಆಯ್ಕಳ ಭಾವದ ಕಾಂತಾಬಾರೆ ಬುಧಾಬಾರೆ ಕಂಬಳ, ಕಟ್ಪಾಡಿ ಬುಡುದ ಮೂಡು ಪಡು ಜೋಡುಕರೆ ಕಂಬಳ, ಅಂಚನೆ ಬಳ್ಳಬಂಜಡ್ದ ಕಂಬಳ ಒಂದು ಪೂರ ಸಂಪ್ರದಾಯನ ಒರ್ತೊಂದು ಜನಾಕರ್ಷಣೆಗೋಸ್ಕರ ಆಧುನಿಕತೆಯನ್ನು ಸೇರ್ಸೋ ಒಂದು ಪರವೂರುಡಿತನಾಗಲಿ ಬೊಂಬಾಯಿಡಿತನಾಗಲಿ ಈತ ಉದಾಹರಣೆಗೆ ಬಾರಿ ಮಲ್ಲ ಕಾರ್ಯಕ್ರಮ ಆಯ್ಕಳ ಬಾವಾಡು ಕಂತ ಬಾರೆ ಬುಧವಾರ ಹಿಸ್ಟಾರಿಕಲ್ ಆಯ್ತು.
ಹ್ಮ್
ಚಿತ್ತರಂಜನ್ ಭಂಡಾರು ಬೊಕ್ಕ ಇತ್ತೈಕ್ ಬೆಳಪು ದೇವಿಪ್ರಸಾದ್ ಶೆಟ್ಟರು ಇತ್ತ ಜಿಲ್ಲಾ ಕಂಬಳ ಸಮಿತಿ ಅಧ್ಯಕ್ಷರಾಗಿ ಅಖಿಲ್ ಸೇರ್ನೆ ಇಡ್ಬೇಕು.
ಹ್ಮ್
ಅವು ಭಾರಿ ವೈಭವೀಕರಣ ಕೊಣತ್ತೀರಿ ಐದು ಸಂಪ್ರದಾಯ ಕ್ರಮ ನಡತೊಂದಿತ್ತನೆ.
ಹ್ಮ್
ಇರ್ನ ಮೂಲ್ಕಿ ಸೀಮೆದ ಅರಸು ಕಂಬಳಗೆ ವರ್ಮ ಮಾಂಗಣದಾಗಲು ಸೇರಿದ ದಿನ ದಿವರ ಈ ನೀಲ ಆಧುನಿಕ ಕಂಬಳಗೆ ಪ್ರೇರಣೆ ಆಯ್ಲಕ್ಕ ಬೊಂಬೈದಾಗಲು ಅಗಲು ಮಗಲು ಇತ್ತನಾಗಲು ಪೂರ ಸೇರ್ದು ಫ್ಲಡ್ ಲೈಟ್ ಪವನ ಬಹುಮಾನ ಎರಡಲ ಮೂಲ್ಕಿ ಸೀಮೆದ ಅರಸು ಕಂಬಳಡು ಗೆಂದಿನಗಲು ಸುರುಕು ಅರಮನೆದ ಚಾವಡಿಡು ಅರಮನೆದ ಯಜಮಾನರಡ ಸುರುದ ಬಹುಮಾನ ದೆತ್ತೊಂಡು ಹೋಗು ಒಂದು ಪಂಡ ರಡ್ಡು ಲಿಂಬೆ ಪುಳಿಲ್ಲ ಬಚ್ಚಿರು ಬಜ್ಜೆ ಇಲ್ಲ ಮಾತ್ರ ಆ ಸಂಪ್ರದಾಯದ ಗೌರವ ಐಡ್ಬೊಕ್ಕ ಆಧುನಿಕದ ಅಂಚ ಸಂಪ್ರದಾಯ ಕಂಬಳೆಲ್ಲ ಆಧುನಿಕ ಕಂಬಳ ಕಂಬಳದ ಆ ಸ್ಪರ್ಶ ಪಡೆಯೊಂದು ಬತ್ತನು ಇತ್ತ ಅವು ಒಂಜಿ ವರ್ಗಡು ಪರತನು ನಿಗಿಪ್ಪಂತೆ ಪಸತ್ತನು ಹಳೆ ಬೇರು ಹೊಸ ಚಿಗುರು ಒಂದು ಪನ್ಲಕ ಮಲ್ತೊಂದು ಬತ್ತೀರಿ ಕಾಲ್ಪಲ್ಪ ಕಂಬಳಲ್ಲಿ ಜಾಸ್ತಿ ಅವರ ಸುರಾಣ.
ಹ್ಮ್ ಸಂಪ್ರದಾಯ. ಹ್ಮ್ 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 ಮತ್ತೆ ಹ್ಮ್
ಸಾಧಾರಣ ಒಂದು ಎಂಚಾಣನ್ ಪಂಡ ಮೀಡಿಯಾ ಪ್ರವೇಶ ಆಯ್ನ ಬೊಕ್ಕ ಮಾಧ್ಯಮ ಎಲೆಕ್ಟ್ರಾನಿಕ್ ಮಾಧ್ಯಮ ಬೊಕ್ಕ ಪೇಪರ್ ಮಾಧ್ಯಮದಕ್ಕಲ್ಲಿ ಪ್ರವೇಶ ಆಯ್ನ ಹಿಡ್ದು ಬೊಕ್ಕ ಐಟ್ಲ ನೇರ ಪ್ರಸಾರ ಆಯ್ನ ಹಿಡ್ದು ಬೊಕ್ಕ ಕಂಬಳ ಪಂಡದಾದ ಕಂಬಳದ ಆಕರ್ಷಣೆ ಇಂಚಿನ ಅವಳು ದಾದ ಸಮಸ್ಯೆಗಳು ಅವಳಿಗೆ ಇಂಚಿನ ಪರಿಹಾರ ಪನ್ನಾಗ ಈ ಕಂಬಳಡು ಇತ್ತಿನ ಸಮಸ್ಯೆಗಳನ್ನು ಪೂರ ಅರ್ಥನಾಗ ಎರಡು ಸಾವಿರದ ಹನ್ನೊಂದನೇ ಇಸ್ವಿಗೆ ಯಾನ್ ಒಂಜಿ ಆತು ವರ್ಷ ತೀರ್ಪುಗಾರ ಆದಿತ್ತದು ಅನೇಕ ರೀತಿಯ ಸಂಶೋಧನೆ ಮತ್ತು ಒಂದಿಪ್ಪನ ಎಂಕ ತೋಜಿಂಡು ನೆಕ್ಕದಾಯ್ತು ಅಂಡಲ ಮಿತ್ತುಗೊಂಜಿ ಭರವಸೆ ಊರ್ಪಲೆಕ್ಕ ವ್ಯವಸ್ಥೆ ಆವಡು ಪಂದು ಎರಡು ಸಾವಿರದ ಹನ್ನೊಂದನೇ ಇಸ್ವಿಗೆ ಎಂಗ್ಲು ಪತ್ತೊಂಜಿ ಜನ ಸಮಾನ ಮನಸ್ಕರ್ನಗಳು ಸೇರ್ದು ನಾಲ್ಕು ಮೀಟಿಂಗ್ ಮಲ್ತ ವ್ಯವಸ್ಥಾಪಕರ್ನ ಕ ಬುಡ್ ಎರ್ಗಿಡ್ಪುನಗಲ್ನ ಬುಡುಪುನಗಲ್ನ ಎಲ್ಲನ ಯಜಮಾನರನಗಲ ಮಲ್ತದೆ.
ಮಾಧ್ಯಮ. ಹ್ಮ್ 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 ಆಕರ್ಷಣೆ. ಹ್ಮ್ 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 ಹ್ಮ್
ಎರಡು ಸಾವಿರದ ಹನ್ನೊಂದು ಕಂಬಳ ಸಂರಕ್ಷಣೆ ನಿರ್ವಹಣೆ ಬೊಕ್ಕ ತರಬೇತಿ ಅಕಾಡೆಮಿ ಒಂಜಿ ಅಕಾಡೆಮಿನ ಪ್ರಾರಂಭ ಮಲ್ತ.
ಶುರುವಾದ ಇತ್ತೆ ಸಾಂಪ್ರದಾಯಿಕ ಮರ್ಗಿಲಿಡ್ ನಡತುತ್ತಿನ ಒಂಜಿ ಕಂಬುಲಗು ಒಂಜಿ ಅಕಾಡೆಮಿ ಆಪುನಡೆ ಮುಟ್ಟ ನಮ್ಮ ಬತ್ತದು ಉಂತುದ.
ಒಂದು
ಆಂಡ ದಾದ ವಿಷಯ ಪಂಡ ಪಾಸಿಟಿವ್ ಇತ್ತಿನಲ್ಪ ನೆಗೆಟಿವ್ ಲ ಇಪ್ಪುಂಡೆ.
ಹ್ಞೂ
ಇತ್ತೆ ಏತ್ ಪಬ್ಲಿಸಿಟಿ ಪಡತೊಂಡ ಕಂಬಳ ಐತ ಒಟ್ಟಿಗೆ ಕೆಲವು ವಿವಾದನ್ಲ ಸೃಷ್ಟಿ ಮಲ್ತುಂಡು. ಐಟ್ ಮುಖ್ಯವಾಯಿನದಾದ ಪಂಡ ಕಂಬಳ ಪಂಡ ಪ್ರಾಣಿ ಹಿಂಸೆ ಉಂದೆನ್ ಉಂತಾವೊಡು ಇಂಚಿನ ಪುರ ವಿವಾದ ಎಲ್ಲ ಒಟ್ಟುಗು ಬತ್ತಂಡು. ಈರ್ ಕಂಬಳ ಕ್ಷೇತ್ರದ ಅನುಭವಿಯಾದ ಈರ್ ಉಂದೆತ ಬಗ್ಗೆ ದಾದ ಪನ್ಪರ್?
ಪ್ರಾಣಿದಯಾ ಸಂಘದ ಹೆಂಚಿನ ವಾದ ಪಂಡ the anatomy of the buffalo is not meant for race.
ಹ್ಮ್
ಪ್ರಾಣಿಗಳ ದೈಹಿಕ ರಚನೆ ಓಟಕ್ಕೆ ಪೂರಕವಾಗಿ ಇಲ್ಲ ಅಗಲವಾದ.
ಹ್ಮ್ ಹ್ಮ್ ಹ್ಮ್
ಆ ಬಗ್ಗೆ ಒಂಜರ ವರ್ಷ ಕಂಬಳಲ ಉತ್ತುಂಡು. ಪ್ರಾಯಶಃ ಕುಡ್ಲದ ಪೇಂಟೆಡ್ ಜ್ಯೋತಿ ಸರ್ಕಲ್ದ ಮಧ್ಯಡೆ ಬಲ್ಮಟ್ಟಡ್ದು ಮೈದಾನ ಮುಟ್ಟ ಒಂಜಿ ನೂತ್ತು ನೂತ್ತ ಇರುವತ್ತೈದು ಜೊತೆ ಇರ್ಲು ಬೆತ್ತ ಪತ್ತಂದೆ ಒಂಜಿ ಇರುವತ್ತೈದು ಸಾವಿರ ಜನ ಮೆರವಣಿಗೆ ಹಿಡ್ಬೋದು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊರು ಒಂಜಿ ಕಡೆ. ಅದಕ್ಕೆ ಮೂಡುಬಿದ್ರಿಡ್ಲ ಅಂಚನೆ ಒಂಜಿ ಅಭಯಚಂಚೆಯನ್ನ ನೇತೃತ್ವ ಕುಡ್ಲದ ಮೆರವಣಿಗೆ ಅನಾಗ ಎಂಗ್ಲ ಭಾಸ್ಕರ ಕೋಟ್ಯಾನಂದ ಇರುತ್ತ ಯಜಮಾನ್ಲಾರು ಆರ್ನ ಅಧ್ಯಕ್ಷತೆ ಈತನೆ ಮಾತ್ರ ನಮ್ಮ ಸೇರ್ದು ಮಾತಿರ್ಲ ಅಂದ್ರೆ ಕುಂದಾಪುರದ ಬೈಂದೂರುಡ್ದು ಬತ್ತಿನ ಮಾತಿರ್ಲ ಬತ್ತಿದ್ದೀರಿ ಪ್ರತಿಯೊರ್ಲ ಇಟ್ಟು ಬ್ರಿಜೇಶ್ ಚೌಟಿರ ಪಗ ಯಂಗ್ಸ್ಟರ್ಸ್ ಪೂರ ಸೇರ್ಸೋದು ಮಸ್ತ್ ಜನ ಸಹಕಾರ ಕೊಡ್ತೀರ.
ಹ್ಮ್ ಹ್ಮ್
ಮಾತಾ ಇನ್ನು ತಿರುವಾಯಿಲ್ ಗೊತ್ತದ ನವೀನ್ ಚಂದ್ರ ಆಳ್ವೇರ್ನಕಲಿ ಮೊದಲು ಮಾತಿರ್ನ ಸಹಕಾರ ಇತ್ತನ ಹಿಡಿದ ಹತ್ರ ಭಾರಿ ಯಶಸ್ವಿ ನಾವು.
ಹ್ಮ್
ಆ ರಾಜಕೀಯದಾಗೆಲ್ಲ ನೆಕ್ಕು ವಿರೋಧ ಹೆಚ್ಚು ಪೂರ ಜನ ಸೇರ ಒಂದು ಮುಖ್ಯಮಂತ್ರಿಗಳಿಗೆ ಕೊಂಚ ಮನವಿ ಕೊರಿಯ ಎಸ್ ಎಂ ನಡ್ತೊಂದಿಪ್ಪು ಆ ಪೊರ್ತುಡು ಇನ್ನು ನೆನಪಡಿತ್ತನು ಎಂಕಲ್ನ ಮೂಡುಬಿದ್ರದ ಪರಿಸರದ ಆಯ್ನ retired chief justice justice ಸುಪ್ರೀಂ ಕೋರ್ಟ್ ಅಬ್ದುಲ್ ನಜೀರ್ ಸಾಹೇಬ್ ಆರು ಕಂಬಳಲ ಮುಟ್ಟೋಡು ತೂತನಾರು.
ಇಜ್ಜೆ. ಹ್ಮ್ ಹ್ಮ್
ಆರು ಒಂಜಿ ಆರೆಡ್ಡಪ್ಪೋದು ಮನವಿ ಮಲ್ಪನಾಗ ಆರು ಒಂಜಿ ಹೈಕೋರ್ಟ್ ಜಡ್ಜ್ ಅದುಲ್ಲಿರು ಬ್ಯಾಂಗ್ಳೂರು. ಈ ಕೊಂಚ ವೈಜ್ಞಾನಿಕ ಅಧ್ಯಯನ ಒಂಜಿ ಅವಕಾಶ ಕೊರಡು ಒಂದು ಪಾಡ್ಯರು ಒಂಜಿ ವರ್ಷದ ಗಡುವು ಕೊರಿಯರು. ಸೊ ಎಂಕುಲು ಪೋದು ಮುಖ್ಯಮಂತ್ರಿಗಳ ಮನವಿ ಕೋರ್ನ್ಯ ಈತ ಜನ ಮಿನಿಸ್ಟರ್ಗಳನ್ನು ಸೇರ್ಸೋದು ಕೋರ್ನ್ಯ ಹಿಡಿದತ್ರ ಬೀದರ್ ಪಶುವೈದ್ಯಕೀಯ ವಿಶ್ವವಿದ್ಯಾನಿಲಯದ ಎಕ್ಸ್ಪರ್ಟ್ ತಂಡವನ್ನು ಕಡಪಡುಡು ಒಂದು ಸರ್ಕಾರದ ಒಂದು ಸುತ್ತೋಲೆ ಅಕ್ಕಲು ಫೆಬ್ರವರಿ ಎರಡು ಸಾವಿರದ ಹದಿನೈದು ಫೆಬ್ರವರಿ ಹದಿನೇಳು ಫೆಬ್ರವರಿ ಹದಿನೈದುಗೂ ತಂಡ ಬತ್ತೀರು. ಐಟು ಬತ್ತನಾರ್ ಫಾರ್ಚುನೇಟ್ಲಿ ವರಿ ದಕ್ಷಿಣ ಕನ್ನಡಕ್ಕೂ ಸಂಬಂಧಪಟ್ಟ ರೀತಿ ನಡೆದ ಹತ್ರ ಕಂಬಳ ಬಂಡದಾದ ಗೊತ್ತು. ಇಡೀ ದಿನ ಅಧ್ಯಯನ ಮಲ್ತದೆ. ಆ ರಿಪೋರ್ಟ್ ಕೊರಿಯರ್ ಆಗಲಿ, ಇದು ತಮಿಳುನಾಡಿನ ಜಲ್ಲಿಕಟ್ಟಿನ ಹಾಗೆ ಆಗಲಿ, ಎತ್ತಿನ ಬಂಡಿ ಓಟದ ಹಾಗೆ ಆಗಲಿ, ಇಲ್ಲಿ ಹಿಂಸೆ ಇಲ್ಲ ಅಷ್ಟು. ನಾವು by educating the peoples we can control it. The Kambala Academy is doing pioneer work in this field, so we have to support this ಪಂಡ್ ಭಾರಿ ಪೊರ್ಲದ ರಿಪೋರ್ಟ್ ಕೊರಿಯರ್. ಆ ರಿಪೋರ್ಟ್ ಹೈಕೋರ್ಟ್ ಇದು ಫೈಟ್ ಮಾಡ್ತಾರೆ.
ಸರಿಸುಮಾರು ಐವತ್ನಾಲ್ಕು ವರ್ಷದ ಇಂಚಿರು ಕಂಬಳ ಕ್ಷೇತ್ರಡ್ ಉಲ್ಲರು. ಪ್ರತಿಯೊರಿಗ್ಲ ಅಕ್ಲೆನ ಲೈಫ್ ಮದಪರಾವನ್ನ ಒಂಜಿ ಪ್ರಸಂಗ ಪಂದು ಒವ್ವೇ ಒಂಜಿ ಕ್ಷೇತ್ರಡ್ ಇಪ್ಪುಂಡಿಗೆ. ಕಂಬುಲ ಕ್ಷೇತ್ರಗ್ ಬರ್ಪುನಂಡ ಇರೆಗ್ ಮದಪರ ಆವಂದಿನ ಒಂಜಿ ಪ್ರಸಂಗ ಒವ್ವಾಂಡಲ ಉಂಡ ನೆನಪು ಮಲ್ತದ?
ಎಂಕ್ ಮದಪರಾವಂದನ ಅನ್ಪಂಡ ಕಂಬಳ ಕ್ಷೇತ್ರದ ಸಿಹಿ ಜಾಸ್ತಿ ಕೈಯೇ ಒಂಜಿ ಇಂಚಿನ ಅನ್ಪಂಡ ಯಾನು ಎನ್ನ ಐವತ್ನಾಲ್ಕು ವರ್ಷದ ಸರ್ವಿಸ್ ಕಂಬಳದ ಕಲ್ಡ ಏರಡಲ ಒಂಜಿ ಕವರು ಕೈ ಕೊರ್ಪುಚ ಏರು ಕಟ್ಟಿನಗಲ ಕಾಪಿಲ ಅಪವಾದಲು ಮಸ್ತಿ ಪರ್ಪುಂಡು ಏರುಗಲ ಯಾನ್ ತಗ್ಗದಿಲ್ಲ ಹೆಜ್ಜಿ ಬಗ್ಗದಿಲ್ಲ ಹೆಜ್ಜಿ ಕಂಬಳಗೋಸ್ಕರ ಎಂಕಿ ಒಡೆಮುಟ್ಟ ಅಂದ್ಪಂಡೆ ಎರಡಪ್ಪ ಇತ್ತನಾಗಲೇ ಪುದಾರ್ ಒಂದಿನ ಪನ್ಪೆ ಎನ್ನ ಮಿಸಸ್ ಯಾನ್ ಇಜ್ಜಂದಿಪ್ಪನಾಗೆ ಇಲ್ಲಡೆ ಬರ್ತದೆ ಮೋಟ್ರ್ ಬೈಕ್ ವೇಷ ಮುರುಕು ಮುಸುಕು ಪಾಡೊಂದು ಮಿಸಸ್ ಕವರ್ ಕೊರ್ಪೇರು ಬ್ಯಾಂಗ್ಳೂರು ಬಾಂಬೆ ಹಿಡ್ದು ಶಾರ್ಪ್ ಶೂಟರ್ಸ್ ಬೋತೀರಿ ಮೂಲಿ ಎಂಗ್ಲ ಜನರಲ್ ಬಾಡಿ ಮೀಟಿಂಗ್ ಅವನು ಕಂಬಳಕ್ಕೆ ಕಡಂಬೆ ಬರಬಲ್ಲಿ ಆ ಮೀಟಿಂಗ್ಲೇ ಅಟೆಂಡ್ ಅವರ ಬಲ್ಲಿ ಬತ್ತನ ಏನು ಶೂಟ್ ಮಲ್ದೆಪ್ಪುವ ನೀನನ್ನು ವಿಧೇಯ ವಿಧೇಯ ಪಾಯಿ ಪ್ರಾಣಹಾನಿ ಬೊಕ್ಕೊರಿ ತೀರ್ಪು ಎರು ಬುಡುಪುನ ಐತೆ ಆಯನ ಬಗ್ಗೆ ಕಂಪ್ಲೇಂಟ್ ಬತ್ತಿತ್ತು ಉದಾರ್ ಪನ್ಪಿಜ ಅವೇನು ಕೇನ್ಯೈಕ್ ಫೋನುಡು ಎಂಗ್ಲಗ್ಲೆ ಕುಲುದು ಮಲ್ಪದನ ಒಂದೇ ಟೀಮು ಕಡಂಬೆ ವಾ ಕಂಬಳಗ್ಲ ಪಾರಬಲ್ಲಿ ಪೋಂಡ ಆಯನ ಕೈಕಾರ್ ಪೊಲ್ತು ಮಾಡುವ ಆಸ್ಪತ್ರೆ എടുத்து ಓಡು ಯಾನ ವೈಕಲ ಕ್ಯಾರ್ ಮಲ್ತಿಚ್ಚ ದಯಪಂಡ ಇಂಚಿನೇ ಸೈಯೊಡೊಂದಿತ್ತು ಅಂಚೆನೇ ಸೈಯೋಡು ಅಪ್ಪನ ನಮ್ಮನ ಕರ್ತವ್ಯ ನಮ್ಮ ಮಲ್ಪನಾಗ ನಮ್ಮ ದೇವರನ ದಯಲ ಜನಕುಲನ ಆಶೀರ್ವಾದ ಎಲ್ಲ ಇತ್ತು ಕಡಂಬೆರ್ ಬೋರು ಪನ್ಯಾದ್ಯನ ಇಬ್ಬರ.
ಇರೆನ ಕೌಟುಂಬಿಕ ಜೀವನದ ಬಗ್ಗೆ ಪನ್ಲೆ, ಇರೆನ ವೈಯಕ್ತಿಕ ಜೀವನದ ಬಗ್ಗೆ ಪನ್ಲೆ, ಇರೆನ ಇಲ್ಲಡಿ ಏರ್ಪುರ ಉಲ್ಲೇರು ಬೊಕ ಇಲ್ಲಡಿ ಏತ್ ಸಪೋರ್ಟಿವ್ ಆದ ಇರೆಗ್ ಉಲ್ಲೇರು ಐತ ಬಗ್ಗೆ ಒಂಚೂರು ಪನ್ಲೆ.
ಅತಿ ಅನ್ನ ನೇಚರ್ ಎಂಚ ಅಂದ್ ಪಂಡ ಒಂಜಿ ಗುರಿ ಮುಟ್ಟುಡು ಒಂದು ಇತ್ತನಂದಾಂಡ ಐತ ಬಗ್ಗೆ ಪತ್ತು ಸರಿ ಯೋಚನೆ ಮಲ್ ಹೆಜ್ಜೆ ದುಂಬು ದೀನ ಹಿಡಿದ ಬಕ್ಕ ಪಿರದಿದ ಅಭ್ಯಾಸ ಎಂಕಿಚ್ಚಿ ಎನ್ನ ಶ್ರೀಮತಿ ಸಪೋರ್ಟ್ ಮಲ್ದರಿಂದ ಪನಯ ತಡೆ ತೊಂದರೆ ಎಂಕ್ ರಡ್ಡು ಜೋಕುಲು ಒಂಜಿ ಮಗೆ is architect ನಾವು ಮಗಲು ಅಲ್ನಲ್ಲಿ ಇಂಜಿನಿಯರಿಂಗ್ ಆತ ಬಿಸ್ನೆಸ್ ಮಲ್ತೊಂದು ಅಕಲೆ ಇಂಚ ಅಂದ್ ಪಂಡ ಅಪ್ಪ ಏರ್ಲ ಪಣ್ಯಕ್ಕೇನು ಜರಿ ಈ ಒಂಜಿ ವಿಷಯ ಕಂಬಳದ ವಿಷಯ ಬೊಕ್ಕ ಆತೆ ಸ್ಥಾನಮಾನ ಗೌರವ ಕಂಬಳಗಳ ಬತ್ತನ ಒಂಜ ಒಂದು ಒಂತ ಜತೆ ಇರ್ಲು ಮನದಂಡ ಪೇಪರ್ ನಾಲ್ಕು ಜನ ಪುದರ್ ಬರ್ಪೇದನು ಬೊಕ್ಕ ಒಂಜಿ ಕುಡೊಂಜಿ ಆ ಸ್ಟೇಜ್ ಬುಡ್ದೀನಿ ಇದೇ ಮುಟ್ಟಲ ಈ ರಿಸ್ಕ್ ದೆತ್ತೊಂದು ಬತ್ತನ ಹಿಡ್ದಾತ್ರ ಲೈಫ್ ರಿಸ್ಕ್ ದೆತ್ತೊಂದು ಬತ್ತನ ಹಿಡ್ದಾತ್ರ ಬೊಕ್ಕ ಏಳಿಗೆನ ಸಹಿಸ ಒಂದು ಜನ ಜನ ಒಂಜಿ ಗ್ರೂಪ್ ಉಂಡು ಪ್ರತಿಯೊಂದು ಸಮಸ್ಯೆ ಬತ್ತಿಕೊಳ್ಳ ಪಿದ ಹಿಡ್ದು ಪಿರಾಡು ಪೊರ್ಲು ತೂಪುನಾಗ್ಲಿ ಕಾರು ಉಯ್ಪುನಾಗ್ಲಿ ಹೆಚ್ಚಿಗೆ ಐತೆ ಅಂಚನೆ ಮಸ್ತ್ ಜನಲ ಮಲ್ತೇರು ಒಯ್ಟ್ಲ ಏನು ಗಿಜಿ ಇಂಚಿನ ಅಂದ್ಪಂಡ ನಮ್ಮ ಪೋಪನ ತಾದಿ ಸೀದೈತಲ್ಲ ಎಂಕಲ ಈ ಅಕಾಡೆಮಿ ಮಲ್ತನ ಹಿಡಿದ ಬೊಕ್ಕ ಭಾರಿ ಮಲ್ಲ ರಿಸ್ಕ್ ತನ ಅವಳು ಮೇ ತಿಂಗಳು ಪತ್ತೊಂದನೇ ತಾರೀಕಿಗೆ ಶುರು ಮಾಡ್ತಾನೆ ಎರಡು ಸಾವಿರದ ಹನ್ನೊಂದು ಮೇ ಅನ್ನು ಅವು ಮಲ್ಪನಾಗ ಮೋಟ್ರ್ ಸೈಕಲ್ದ ಬೆತ್ತಡಿಡು ಬಲ್ಲು ಕಟ್ಟದು ಆ ಬಲ್ಲುಡು ಪತ್ತದು ಜವನೀರು ಪಾರ್ದು ಬರೋ ಶುರು ಮಲ್ತು ಸ್ಪೀಡ್ ಕಮ್ಮಿ ಹೆಚ್ಚಿಗೆ ಮಲ್ಪರ ಪಂಡ ನೆಟ್ಟೊಂದು ವಿಶೇಷತೆ ಪಂಡ ಎಡ್ಡೆ ಇರ್ಲೆ ನೀರ್ಲ ಕೊರ್ಪೀರು ಇರು ಹಾಳಾಪಣೊಂದು ಮಗ್ಲೆ ಕೊರ್ಲ ಅಂಚ ಪಾರ್ದನ ಫಸ್ಟ್ ಬ್ಯಾಚಿದ ಹುಡುಗಿಡೆ ಮಿಜಾರ ಅಶ್ವತ್ಥಪುರ ಶ್ರೀನಿವಾಸ ಗೌಡೆ ಇನಿ ಲಾಸ್ಟ್ ಹಂಡ್ರೆಡ್ ಮೀಟರ್ಸ್ ಎರ್ಲೆಡಪ್ಪ ನಮ್ಮನ ಮಿಜಾರು ಶಕ್ತಿ ಪ್ರಸಾದ್ ಶೆಟ್ಟರ್ನ ಎರ್ಲೆಡಪ್ಪ ಕಕ್ಕೆಪದವದ ಕಂಬಳಾಡಿ ಲಾಸ್ಟ್ ಹಂಡ್ರೆಡ್ ಮೀಟರ್ಸ್ನ ಏಯ್ಟ್ ಪಾಯಿಂಟ್ ಸೆವೆನ್ ಏಯ್ಟ್ ಸೆಕೆಂಡ್ಸ್ ಪಾರ್ದು ಇನಿ ಜಾಗತಿಕ ರೆಕಾರ್ಡ್ ಮಲ್ತದೆ. ಅಂಚನೆ ಮಸ್ತ್ ಜನಕ್ಕೆ ಆಜಿ ಬ್ಯಾಚ್ ಎಂಕ್ಲು ಟ್ರೈನಿಂಗ್ ಕೊಡ್ತಾ ಇಂಗ್ಲ ಪತ್ತೊಂದು ಜನ ಬೋಡ್ತಿನ ಸಹಕಾರ ಕೊಡ್ತೀರಿ. ಕೆಲವು ದಗಲು ಕೊರ್ಪಿದಿರಿ. ಪ್ರತಿ ಒಂಜಿ ಶಿಬಿರೊಡ್ಲು ಎಂಕ ಒಂಜಿ ಲಕ್ಷ ಹೊಡೆದು ಎರಡು ಲಕ್ಷ ಈಗಲಿಗೆ ಜಾರ ಕೈ ಹಿಡ್ದು ಎನ್ನ ಈ ಮುಪ್ಪತ್ತೆರಡು ವರ್ಷ ಎನ್ನ ಸಬ್ಜೆಕ್ಟ್ ಶೇಕಡ ನೂರು ಪ್ರಂಶ ಫಲಿತಾಂಶ ಕೊಡ ಆ ತೃಪ್ತಿ ಉಂಟು. ಬೊಕ್ಕ ಎನ್ನ ಕರ್ತವ್ಯ ಎನ್ನ ಕಾಲೇಜಿಗೆ ಮಾತೆನ ಸಹಕಾರ ಮ್ಯಾನೇಜ್ಮೆಂಟ್ ಎಂಕ ಆಶೀರ್ವಾದ ಕೊಡ್ತಾರೆ. ತೊಟ್ಟುಡು ಎನ್ನ ಊರುಡು ಎನ್ನ ಇಲ್ಲಡು ಸರ್ಕಾರಿ ಶಾಲೆಯನ್ನು ಪ್ರಾರಂಭ ಮಾಡ್ತದೆ ತೊಂಬತ್ತನೇ ಇಸ್ವಿ. ಅವಳು ಇನ್ನು ಪಿ ಯು ಸಿ ಆತಂದ್ರೆ ಸರ್ಕಾರ ದಾನಿಲ್ನ ಸಹಾಯ ಹಿಡ್ದಾತ ಸರ್ಕಾರ ಮಧ್ಯಾಹ್ನದ ಊಟ ಯೋಜನೆ ಬಿಸಿ ಊಟ ಯೋಜನೆ ಶುರು ಮಲ್ಪಡೋದುಂಬ ಐನೈದು ಎರಡು ಮೂರು ವರ್ಷ ತುಂಬ ಇಂಕ್ಲ ಸ್ಟಾರ್ಟ್ ಮಾಡಿ ಶಿಕ್ಷಣ ಕ್ಷೇತ್ರವನ್ನು ಪಿರಬಿಡ್ತೀಯ. ಎಂಬತ್ತೊಂದನೇ ಇಸ್ವಿಡೆ ಯಾನೊಂದು ಜಾಗನೇ ಪರ್ಚೇಸ್ ಮಲ್ತದೆ ಸ್ವತಃ ಕೃಷಿ ಪ್ರಧಾನವಾಯಿನ ಕೃಷಿ ಕ್ಲಯನ್ ಅಟೆನ್ಷನ್ ಕೊರ್ತೆ. ಕಂಬಳನು ಯಾನು ಏಪಲೈನ ಪ್ರೊಫೆಷನ್ಗೆ ಮಿಕ್ಸ್ ಮಲ್ತಿಚ್ಚಿ ಅಣ್ಣ ಕಂಬಳನ ಏನು ಪಿರಬುಡಿಚಿ ಒವ್ವೇ ಸಮಸ್ಯೆ ಬತ್ತಂಡಲ ಏತು ಜನ ಕಾರು ಇಪ್ಪನಾಗ್ಲಿ ಟೀಕೆ ಮಲ್ಪನಾಗ್ಲಿ ಇತ್ತಂಡಲ ಆಗದವರ ಅಡಿಗೊಂಬುದೇ ಆಶೀರ್ವಾದ ನಿಕ್ಲ ಟೀಕೆ ಅಂದ್ಪಂಡು ಇಂಗ್ಲೇನ ವಿಮರ್ಶೆ ಅಂದ್ಪಂಡು ಏನು ಮಲ್ತೊಂದು ಬತ್ತ. ಕಂಬಳ ಇಡಿಗೆ ಉತ್ತರ ಬಲ್ಲಿ ಮಿತ್ತದ ಪೀಳಿಗೆಗೆ ಇನ್ನೀತೆ ಬಜಗೋಳಿದ ಗುಣಪಾಲ್ ಜೈನಿ ಅಂದರೆ ಏರು ಗೊತ್ತಿ ಹೆಚ್ಚಿನಕ್ಲೆ ಮಿಜಾರ್ ಗೊತ್ತ ಆನಂದ ಆಳ್ವೇರು ಸ್ವತಃ ಎರು ಕಟ್ಟದನಾರು ಮಲ್ಲ ಕೃಷಿಕೆ ಎರ್ಲೆಡಪ್ಪ ಪಾರ್ದನಾರ ಎರು ಬಿಡಾದನಾರ್ಲ ಮೋನ ಆಳ್ವೇರ್ನ ಅರ್ಧತ್ರ ಒಂದು ಸಮಯ ಅರ್ನ ಪುದರ್ವರಿಯು ಬೊಕ್ಕ ಆರ್ಲ ಏರಿನ ಪನ್ನಾಗ್ಲಿಚ್ಚಿ. ಈ ಕಂಬಳದ ಬಗ್ಗೆ ಒಂಜಿ ಮ್ಯೂಸಿಯಂ ಮಲ್ಪಡುನ್ನೇ ನನ್ನ ಕಾನ್ಸೆಪ್ಟ್. ಆ ಮ್ಯೂಸಿಯಮ್ ಮೂಡುಬಿದ್ರೆಡೆ ಅವರು ಒಂದು ಪಣದು ಪೂರ ಐಟ್ ಪ್ರಮೋಲು ಆರ್ಕಿಟೆಕ್ಟರ್ ಪಣದು ಇತ್ತೆ ಪ್ಲ್ಯಾನ್ ಪೂರ ರೆಡಿ ಅವನು. ಐಟ್ ಕಂಬಳದ ಸಾಧಕಿಯರ್ನ ಒಂಜಿ ಪರಿಚಯದ ಲೈಬ್ರರಿ ಕಂಬಳದ ಪೂರಾ ಉಪಕರಣಲೇನು ಸೇರ್ಸಾದು ಐಕ್ ಶೋಕೇಶ್ ಮಲ್ತದು ಆ ಏರಿಯರ್ ಕೊರಿಯರ್ ಆಗಲ್ನ ಪುದರ್ ಪಾಡ್ದು ಐತ ಬಗ್ಗೆ ಒಂತ ಡೀಟೇಲ್ಸ್ ಇಡೀ ಮ್ಯೂಸಿಯಂ ದೊಲ ಪ್ಲಸ್ ಒಂಜಿ ಎಲ್ಲಿಯ ಜಿಮ್ ಒಂಜಿ ಕಾನ್ಫರೆನ್ಸ್ ಹಾಲ್ ಅಣತೆ ಬೊಕ್ಕ ಅವಳು ಆಧುನಿಕ ತಂತ್ರಜ್ಞಾನದ ಜಳವಡಿಕೆ. ಸೊ ಎರು ಗಿಡಪ್ಪನಾಗ್ಲವಾಡು ಎರ್ಲೆಗಾವಡು ಅಲ್ಪ ಬತ್ತನದಾಗ ಆಗ್ಲಿಗೆ ಮಾ ತಿಕ್ಕೊಡು ಐಡ್ದಲ ಹೆಚ್ಚಾದ ಫಾರಿನ್ ಟೂರಿಸ್ಟ್ ಟ್ರಾವೆಲರ್ಸ್ ಬರ್ಪೇರು ಮಸ್ತ್ ಜನ ಕಂಬಳದ ಟೈಮ್ ಟೇಬಲ್ ಪ್ರಕಾರ ಬರ್ಪೇರು. ಅಕ್ಲಿಗೆ ಒಂದಿನ ಪರಿಚಯ ಮಲ್ಪುನಂಚಿನ ಒಂಜಿ ವ್ಯವಸ್ಥೆ ಇಲ್ಲ ಬೋಡು ಅಂಚಾದ ಒಂಜಿ ಐನಾಜಿ ರೂಮ್ ಲೈಟ್ ನೋಟ್ಬಿಡು ಆ ನಮ್ಮನ ಕರಾವಳಿದ ಕ್ರೀಡೆಯಲ್ಲಿ ಸುರುಕು ಐನು ಪರಿಚಯಿಸವನಂಚಿನ ಒಂಜಿ ವೇದಿಕೆ ಅದು ಒಂದು ಬರೋಡು ಪ್ರವಾಸಿ ಕೇಂದ್ರ ಎಲ್ಲ ಆದಿಪ್ಪೋಡು.
ಸೃಷ್ಟಿ
ಆ ಮ್ಯೂಸಿಯಂ ಮಾತೆರ್ಲ ಬತ್ತು ತೂಪು ಲೆಕ್ಕ ಅಗಲ ಕೊಂಚ ಇನ್ಸ್ಪಿರೇಷನ್ ಬರೋಡು. ಅವು ಕಂಬಳವಾದೇ ಒರಿಯೋಡು. ಇದು ಮುಖ್ಯ ಎಂಕ್ಲ ಉದ್ದೇಶ ಇಂಜಿನ ಬಂಡ ಸಂಪ್ರದಾಯ ಕಂಬಳ ಇನಿಕ್ಲ ಉಂಡು. ಅಡಿಗೆ ಎರ್ಲು ಬರ್ನೊಂದು ಬಣ್ಣ ಬ್ಯಾಂಡ್ ವಾದ್ಯಡು ಎತ್ತಂಬರ ಅಲಂಕಾರ ಮಲ್ತೊಂದು ಎತ್ತಂಬರ ಮುಲ್ಪ ಎತ್ತಂಬರ್ನ ಆಧುನಿಕ ರೀತಿ ಲಾರಿ ಬರ್ನಂಚಿನ ತಂತ್ರಜ್ಞಾನ ಉಂಡು. ಐತು ಒಟ್ಟುಡೆ ಪ್ರತಿಯೊಂಜಿ ಕಂಬಳಗಳ ಅನಿಮಲ್ ಹಸ್ಬೆಂಡ್ರಿ ಮೊಬೈಲ್ ಟೀಮ್ ಬೊಕ್ಕ ಜನರಲ್ ಹಾಸ್ಪಿಟಲ್ದ ಮೊಬೈಲ್ ಟೀಮ್ ವಿದ್ ವೆಹಿಕಲ್ಸ್ ಪ್ರತಿ ಕಂಬಳಡ್ಲ ಇಪ್ಪೊಡು ಬಣ್ಣ ಸರ್ಕಾರ ಎಲ್ಲ ಆರ್ಡರ್ ಮಾಡ್ತಾರೆ.
ಆತ ಪೂರ ಬದಲಾವಣೆಲು ಆತ ನನ್ನ ಆವಡೊಂದು ಪಂದು ಇರೇನ ಕನ ಆವಡು ಗುಣಫಲ ಕಡಂಬರಿ ಇರೇನ ಮುತಾಲಿಕೇಡು ನಮ್ಮ ಬೆದ್ರಡ್ಲ ಒಂಜಿ ಕಂಬುಲದ ಸಂಬಂಧಪಟ್ಟ ಒಂಜಿ ಮ್ಯೂಸಿಯಂ ತೂಪಿಲೆಕ ಆವಡು. ಆ ಮೂಲಕ ಕಂಬುಲದ ಒಂಜಿ ಕಲೆ ನಿಲೆ ಬಿಲೆ ಒಂದು ಲೋಕಗ್ ತೆರಿಯಡು ಪನ್ಪುನ ಎಂಕ್ಲೆನೆಲ್ಲ ಆಶಯ ಪನ್ನೊಂದು ಈತು ಪೊರ್ತು ಕಂಬುಲ ಕ್ಷೇತ್ರದ ಒಂಜಾತು ಪರಿಚಯನ ಮಲ್ತು ಕೊರ್ನೆಕ್ಕಾದು ಆಕಾಶವಾಣಿದ ಪರವಾದ ಇರೆಗ್ ಮಸ್ತ್ ಸೊಲ್ಮೆಲು.
ಆಕಾಶವಾಣಿಗಳ ಎಂಕ್ಲ ಬಾರಿ ದುಮ್ಮದ ಸಂಬಂಧ ಉಂಟು. ಆಕಾಶವಾಣಿ the ಕಾಂಡ್ಯದ ಕಾರ್ಯಕ್ರಮ ಏನು ಪೂಪದೆ ಫಲ ಇನ್ನು ಆಕಾಶವಾಣಿ ಏನು ಕಾರಡ್ಲ ಪೋನಾಗ ಏನು ಟಿ ವಿ ಇನ್ನು ಕೊರೋನಾ ಬತ್ತ ನೀಡಬೇಕು ಎನ್ನ ಟಿ ವಿ ಉಮ್ಮು ಪೋತಿ ಏನು ಕಾರ್ಡ್ ಆಕಾಶವಾಣಿ ಪಾಡೋದು ಇಪ್ಪ ದಿನೋಲ ದಯನ್ ಬಂಡ ಆಕಾಶವಾಣಿ ತೂಪುನ ಅವು ನಿಷ್ಪಕ್ಷಪಾತವಾದ ವಾಸ್ತವ ಸತ್ಯನು ಪನ್ಪುನಂಚಿನ ವಿಷಯ. ಇನ್ನು ಚಾನೆಲ್ ಬೆತೆ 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 ಆಗಲೇ ಬೋಡಿತ್ಲಕ್ಕೆ ಒಂಜಿ ರಾಜಕೀಯ ಪಕ್ಷನ ಒಂಜಿ ವ್ಯಕ್ತಿನ ಪುಗರ್ಲೆಕ್ಕ ಪನ್ಪುನಂಚ ಅಂಚಾದ ಆ ಪಾರದರ್ಶಕತೆ ಇಪ್ಪುನಂಚಿನ ಕಾಪಾಡಬಹುದು. ಆಕಾಶವಾಣಿದ ಪ್ರತಿನಿಧಿ ಆದಿರಿನಿ ಬೋದರೆ ಇರೆಗ್ಲ ಇರ್ನ ಸಂಸ್ಥೆಗಳ ಆಕಾಶವಾಣಿಗಳ ವಿಶೇಷವಾಗಿ ಅಭಿನಂದನೆಯನ್ನು ಸಲ್ಲಿಸಿ.
ಇಡೆಮುಟ್ಟ ಉಡಲ್ದ ಪಾತೆರ ಬಿನ್ನೆರೆನೊಟ್ಟು ಪಾತೆರ ಕತೆ ಕೇಂಡರು. ಇನಿತ್ತ ಕಾರ್ಯಕ್ರಮಡು ಪಾಲು ಪಡೆಯಿನ ಬಿನ್ನೆರು ಕಂಬುಳ ಕ್ಷೇತ್ರದ ಸಂಘಟಕೆ ಗುಣಪಾಲ ಕಡಂಬ ಬೆದ್ರ, ಪಾತೆರ್ಪಾಯಿನಾರು Akshatha Raj ಪೆರ್ಲಾ. ಈ ಕಾರ್ಯಕ್ರಮ ಇಡೆಗು ಮುಗಿಂಡು. ಸೊಲ್ಮೆಲು.